Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಇವತ್ತು ಮೊದಲೇ ಪ್ರೊಮೋ ಬಿಟ್ಟಿದ್ದಾರೆ. ಈ ಪ್ರೊಮೋ ರಿವ್ಯೂ ಮಾಡ್ಕೊಂಬೇಡ ಬನ್ನಿ. ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೊಮೋದ ಏನಂತ ನೋಡ್ಕೊಂಬರೋಣ.
ಸೊ ಗೈಸ್, ಪ್ರೋಮೋಗೆ ಹೋಗೋಕ್ಕಿಂತ ಮುಂಚೆ ನಿನ್ನೆ ಎಪಿಸೋಡು ಯಾರಿಗೆಲ್ಲ ನೋಡಿ ಬೇಜಾರಾಯಿತು ಕಮೆಂಟ್ ಮಾಡಿ ತಿಳಿಸಿ.
ಎಸ್,
ಬೇಜಾರು ಇನ್ the sense ಯಾಕೆ ಅಂದರೆ ಬಿಗ್ ಬಾಸ್ ಅವರು ಯಾವ ಒಂದು ಮೆಣಸಿನಕಾಯಿ ಟಾಸ್ಕ್ ಕೊಟ್ಟರೋ ಇವರು ಬಾಯಲ್ಲಿ ಮಾಡೋ ಟಾಸ್ಕ್ನ ಮಾತ್ರ ಕೊಡ್ತಾ ಇದ್ದಾರೆ.
ಹೌದು
ಕೈ ಕಾಲನ್ನ ಸ್ವಲ್ಪ ಗಟ್ಟಿಯಾಗಿ ಬಿಗಿದು ಒಂದು ಥರ ಈ ಫಿಸಿಕಲ್ ಟಾಸ್ಕ್ ಕೊಡ್ತಾ ಇಲ್ಲ. ಲಿಟ್ರಲಿ ನನಗೆ ಬೇಜಾರಾಯಿತು, ಏನು ಬರೀ ಇವರು ಒಂದು ಎಪಿಸೋಡ್ ಫುಲ್ಲು ಬರೀ ಮೆಣಸಿನ್ಕಾಯಿ ತಿನ್ನಿಸ್ಕೊಂಡೆ ಕಾಲ ಕಳಿಸ್ಬಿಟ್ರಲ್ಲ ಅಂತ ಅನ್ನಿಸ್ತು.
ಹೌದು. ಅಲ್ಲ ಗುರು, ಇನ್ನೊಂದು ಅಸಹ್ಯ ಅಂತಂದರೆ ಮೆಣಸಿಕಾಯಿ ತಿನ್ನೋದು ಒಂದು ಟಾಸ್ಕ್ ಕೊಡೋ ಒಂದು ಟಾಸ್ಕ್ ಗುರು. ಸೊ ಪಾಪ ಒಂದು ತಿನ್ನೋದು ಓಕೆ, ಪಾಪ ಕಾಕ್ರೋಚ್ ಅವರಾಗಲಿ ಅಶ್ವಿನಿ ಮೇಡಮ್ ಅವರಾಗಲಿ ಅಂತಂದರೆ ಒಂದು 6-7 ಮೆಣಸಿಕಾಯಿ ತಿಂದರು, ಆ ದೇಹಕ್ಕೆ ಏನಾಗ್ಬೇಡ. ಸೊ ಈ ಥರ ಎಲ್ಲ ಆಕ್ಟಿವಿಟಿ ಕೊಡೋದು ಬಿಗ್ ಬಾಸ್ ಕಡೆಯಿಂದ ತಪ್ಪು ಅಂತ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವಾಗ ಪ್ರೋಮೋದ ಏನು ನೋಡ್ಕೊಂಬರೋಣ.
ಸೊ ಗೈಸ್, ಪ್ರೋಮೋದಲ್ಲಿ ಆ್ಯಕ್ಚುಲಿ ಕ್ಯಾಪ್ಟನ್ ಮಾಲುಗೆ ಒಂದು ಟಾಸ್ಕ್ ಕೊಟ್ಟಿಟ್ಟು, ಟಾಸ್ಕ್ ಅಲ್ಲ ಇದೊಂಥರ ಇದು ಆಕ್ಟಿವಿಟಿ ಅಂತಲೇ ಹೇಳ್ಬೋದು.
ಆಕ್ಟಿವಿಟಿ, ಇದು ಆಕ್ಟಿವಿಟಿನೇ.
ಸೊ ನಿನ್ನೆ ಥರನೇ ಇದೇನಪ್ಪ ಅಂತಂದರೆ ಸಗಣಿ ಅಂತ ಬುದ್ಧಿ ಇರೋರ್ನ ಕರೆಸಿ ಯಾರು ಅಂತ ಹೇಳಿದಾಗ, ಸೊ ಸಗಣಿ ಬುದ್ಧಿ ಇರೋದು ಧ್ರುವಂತ್ ಅವ್ರಿಗೆ ಅಂತ ಸಗಣಿನ ಸುರಿತಾ ಇರ್ತಾರೆ.
ಹೌದು ಹೌದು.
ಸೊ ಇಲ್ಲಿ ಅದಕ್ಕೆ ಡಿಫೆಂಡ್ ಮಾಡ್ಕೊಳಕ್ ಬಂದಿರೋದು ಯಾರಪ್ಪ ಅಂತಂದ್ರೆ ಕಾಕ್ರೋಚ್ ಅವರು.
ನೆಕ್ಸ್ಟು ಕಾಕ್ರೋಚ್ ಬರ್ತಾರೆ, ನೀನು ನಿನ್ನ ಕ್ಯಾಪ್ಟನ್ ಮಾಡಕ್ಕೆ ಹೊರಟಂತ ಧ್ರುವಂತ್ಗೆ ನೀನು ಸೆಗಣಿ ಕೊಟ್ಟಿದ್ಯಾ ಅಂತಂದರೆ ನಿನಗೆ ತಲೆ ಇಲ್ಲ, ನಿನಗೆ ಮೆಂಟ್ಲಾಗ್ಬಿಟ್ಟಿದ್ಯಾ. ಮೆಂಟ್ಲು ಅಂದರೆ ಹುಚ್ಚರಿಗಾದ್ರೆ ತಲೆಯದ್ದು ಹುಚ್ಚರಾಗ್ತಾರೆ, ನಿನಗೆ ಬ್ರೈನೇ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ.
ಸೊ ಅಂದರೆ ಅವಶ್ಯಕತೆ ಇರಲಿಲ್ಲ ಅಂತ ಅನ್ಕೊಂಡು ಮೇ ಬಿ ಕೊಟ್ಟಿದ್ದಾರೆ ಬಿಡಿ, ಒಳ್ಳೇದಾಯ್ತು ಆ್ಯಕ್ಚುಲಿ ಧ್ರುವಂತ್ ಅವರು.
ಹೌದು.
ಸೊ ಧ್ರುವಂತ್ ಅವ್ರ ಬಗ್ಗೆ ಏನು ಹೇಳೋಣ, ನಿನ್ನೆಯಿಂದ ಆ್ಯಕ್ಚುಲಿ ನನಗೆ ಕನ್ಫ್ಯೂಷನ್ ಸ್ಟೇಟಲ್ಲಿ ಇದೆ.
ಹ್ಞೂ
ನಾನು ಹೇಳ್ಬೇಕು ಅಂತಂದರೆ ಮೇ ಬಿ ಇವರು ಯಾವ ರೀತಿ ಹೇಳಿದ್ರು ಅಂದರೆ ಒಂದು ನಿನ್ನೆ ವರ್ಡಿಂಗ್ಸ್ ಬಗ್ಗೆ ಮಾತಾಡ್ತಾ ಇರೋದು, ನನ್ನ ಹಿಂದೆ ಬರ್ತಾರೆ ಆ್ಯಂಡ್ ರಾಶಿಕಾ ಅವರು ಫಸ್ಟು
ಹೌದು. ಹ್ಞೂ ಹೃತಿಕ್ ರೋಷನ್ ನೀವು ಅಂದ್ಕೊಂಡು ಅಭಿಷೇಕ್ ಅವ್ರು ಕೂಡ ಹೇಳ್ತಾರೆ ಇಲ್ಲಿ.
ಲೈಕ್ ಅಭಿಷೇಕ್ ಅವ್ರು ಏನಂತ ಹೇಳ್ತಾರೆ ಅಂದರೆ ನೀವೇನು ದೊಡ್ಡ ಹೃತಿಕ್ ರೋಷನ್, ಎಲ್ಲ ಹುಡುಗಿರು ನಿಮ್ಮ ಹಿಂದೆ ಬರೋದಕ್ಕೆ ಮೇ ಬಿ ಕರೆಕ್ಟ್ ಅಂತ ಅನ್ಸುತ್ತೆ.
ಹ್ಞೂ ಬರೋಣ ಬರೋಣ, ಇದಾದ್ಮೇಲೆ ನೆಕ್ಸ್ಟ್ ಇದೆ, ಈ ಫಸ್ಟ್ ಮುಗಿಸ್ಬಿಡೋಣ.
ಇನ್ನೊಂದು ಆ್ಯಂಗಲಿಂದ
ಸೊ ನೆಕ್ಸ್ಟ್ ಎಪಿಸೋಡ್ ರಿವ್ಯೂ ಆಮೇಲೆ ಮಾಡ್ತೀವಿ. ಸೊ ಸದ್ಯಕ್ಕೆ ಈಗ ಕಾಕ್ರೋಚ್ ಆದಮೇಲೆ ರಾಶಿಕಾ ಅವ್ರು ಬರ್ತಾರೆ. ಈ ಮನೆಯ ಕಸದ ಅಂತ ಹೇಳ್ಬಿಟ್ಟು ಕಸದನ್ನ ತೆಗೆದು ತಲೆ ಮೇಲೆ ಸುರಿತಾ ಇದ್ದಾರೆ ಇಲ್ಲಿ.
ಸೊ <clears throat> guys actually ಇಲ್ಲಿ ಅವ್ರಿಗೆ ಏನು ಮನ್ಸಿಗೆ ಏನು ಬರುತ್ತೋ ಅದನ್ನು ಮಾಡ್ತಾ ಇದ್ದಾರೆ. ಬಟ್ ಎಲ್ಲೋ ಬಿಗ್ ಬಾಸ್ ಅವ್ರದ್ದೇ ತಪ್ಪು ಅಂತ ಅನ್ಸುತ್ತೆ.
ಹೌದು.
ಯಾಕಂದರೆ ಕಸ ಸಗಣಿ ಅವು ಇವು ಅಂತ ಹೇಳಿದಾಗ ಮನೆಯ ಅವ್ರಿಗೆ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗಳಿಗೆ ಎಷ್ಟು ಎಫೆಕ್ಟಿವ್ ಆಗುತ್ತೆ ಆ್ಯಂಡ್ ಅವರು ತುಂಬ ಮಂಕಾಗೋರು ಪಾಸಿಬಿಲಿಟೀಸ್ ಕೂಡ ಇರುತ್ತೆ, ಎಚ್ಚೆತ್ಕೊಳ್ಳಲ್ಲ, ಮಂಕಾಗ್ಬಿಡ್ತಾರೆ.
ಹ್ಞೂ ಹೌದು
ಈಗ ಕಸ ಅಂತ ಬಂದಾಗ ಯಾವ ಮನುಷ್ಯ ತಾನೇ ತಾನು ಎಕ್ಸೆಪ್ಟ್ ಮಾಡ್ಕೊಳ್ತಾರೆ. ಸಿ ಯಾಕೆ ರಾಶಿಕಾ ಅವ್ರಿಗೆ ಏನೇ ಆಗಿರ್ಬೋದು, ಬಟ್ ಸ್ಟಿಲ್ ಇಂಡಿವಿಜುವಾಲಿಟಿ ಅಂತ ಯೋಚನೆ ಮಾಡಿದಾಗ ಪರ್ಸ್ನಲ್ ನಾನು ಆ್ಯಸ್ ಅ ಪರ್ಸನ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ, ನನಗೆ ಯಾರೋ ಬಂದು ಕಸ ಅಂತ ಅಂದಾಗ ಎಷ್ಟು ಬೇಜಾರಾಗುತ್ತಲ್ವಾ. ಸೊ ಮೇ ಬಿ ಆ ಬೇಜಾರು ಅದು ಯಾಕೆ ಕೊಟ್ಟರು ರೀಸನ್ ನಾನು ಹೇಳ್ತಾರೆ, ಈ ಥರ ಎಲ್ಲ ಯಾಕೆ ಟಾಸ್ಕ್ಗಳು ಕೊಡ್ತಾ ಇದ್ದೀರಾ ನೀವು ಅಂತ ನಾನು ಫಸ್ಟ್ ಆಫ್ ಆಲ್ ಬಿಗ್ ಬಾಸ್ಗೆ ಕ್ವಶನ್ ಮಾಡಬೇಕು.
ಹೌದು.
ಆ್ಯಂಡ್ ಇದು ಕೊಟ್ಟರು ಓಕೆ, ಸೊ ಅವ್ರು ಅದಕ್ಕೆ ತುಂಬ ಬೇಜಾರು ಮಾಡ್ಕೊತಾರೆ. ಕಸ ಅಂತ ಏನಕ್ಕೆ ಹೇಳಿದೆ, ಹಾಕಿದ್ರಲ್ವ, ಏನು ರೀಸನ್ ಹೇಳಿ ಅಂತ ಹೇಳ್ತಾ ಇರ್ತಾರೆ.
ಕರೆಕ್ಟ್ ರೀಸನ್ ಕೊಡ್ತಾ ಇರಲ್ಲ ಅಂತ ಹೇಳ್ಬಿಟ್ಟು ಥೂ ಅಂತ ಉಗಿತಾರೆ ಅಲ್ಲಿ.
ಕರೆಕ್ಟ್ ರೀಸನ್ ಕೊಡ್ತಾ ಇಲ್ಲ ಅಂತ ಆ ಥರ ಥೂ ಅಂತ ಉಗಿತಾ ಇರ್ತಾರೆ. ಸೊ ಅದಾಗಿದ್ದ ತಕ್ಷಣನೇ ನೆಕ್ಸ್ಟು ಗಿಲ್ಲಿ ಅವರು ಕೂಡ ನಿಂತ್ಕೊಂತಾರೆ. ಗಿಲ್ಲಿ ಥೋ ಸುಮ್ಮನಿರಪ್ಪ ಸಾಕು ಅಂತ ಅಂತಾರೆ.
ಹಾಂ,
ಆ ನೆಕ್ಸ್ಟ್ ಗಿಲ್ಲಿ ಸುಮ್ಮನೆ ಇರುವಂತ ಥೂ ಅಂತ ಮತ್ತೆ ಅವ್ರು ಉಗಿತಾರೆ. ಅಭಿಷೇಕ್ ಅವ್ರು ಏನು ಮಾಡ್ತಾರೆ, ಗಿಲ್ಲಿ ಅವ್ರ ಬಾಯಿನ ಮತ್ತೆ ಹಿಂಗೆ ಮುಚ್ಕೊಳಕ್ ಹೋಗ್ತಾರೆ.
ಇಲ್ಲಿ ರಾಶಿಕಾಗ ಒಂದು ತೂ ಒಂದು ಗಿಲ್ಲಿಯವ್ರ ತೂ ಒಂದಿದೆ, ಇದು ಮತ್ತೆ ಕಿರಿಕ್ ಸ್ಟಾರ್ಟ್ ಆಗುತ್ತೆ. ಸೊ ಥೂ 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 ಅಂತ 3-4 ಸತಿ ಉಗಿತಾರೆ ಅಲ್ಲಿ.
ಅಂದರೆ ಇಲ್ಲಿ ನನಗೆಲ್ಲ ಒಂದು ಅನ್ಸಿದೆ ಏನಂತಂದ್ರೆ ಗಿಲ್ಲಿ ಅವ್ರ ಇಂಟರ್ವ್ಯೂನ್ ಬೇಕಾಗಿತ್ತಾ ಅಂತಲೂ ಅನ್ಸುತ್ತೆ. ಯಾಕಂದ್ರೆ ಗಿಲ್ಲಿ ಅವ್ರು ಎಲ್ಲದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಈ ಥರ ಹೋಗೋದು ಏನಾರ ಒಂದು, ಯಾಕಂದ್ರೆ ಅವ್ರಿಗೆ ಒಂದೇನು ಗೊತ್ತಾಗೋರು ಆ್ಯಕ್ಚುಲಿ ಅವರು ಒಂದು ಲಾಸ್ಟ್ ವೀಕಿನ ದ್ವೇಷನ ಇಲ್ಲಿ ಇನ್ನೂ ಎಳ್ಕೊಂಡ್ ಬರ್ತಾ ಇದ್ದಾರೆ.
ಮಸಾಲೆ ಹಾಕೋದು ಹೋಗಿ ಅವ್ರಿಗೆ ಯಾರಿಗ ಆಗಲ್ವೋ. ಸೊ ಈ ಥರ ಎಲ್ಲ ಈಗ ಅಶ್ವಿನಿ ಅವ್ರ ಕಂಡ್ರೆ ಆಗಲ್ಲ, ಆ್ಯಂಡ್ ಈ ಕಡೆ ರಾಶಿಕಾ ಅವ್ರ ಕಂಡ್ರೆ ಆಗಲ್ಲ, ಧ್ರುವಂತ್ ಕಂಡ್ರೆ ಆಗಲ್ಲ.
ಟಾಂಗ್ಗಳು
ಈ ಮೂರು ಜನ ಏನಾದ್ರು ಹೋಗ್ಬಿಟ್ಟು ಬೇರೆಯವ್ರು ಯಾರು ಅವ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ರೆ ಇವ್ರು ಕಾಮಿಡಿ ಟಾಂಗ್ಗಳು ಕೊಡಕ್ಕೆ ಹೋಗ್ತಾರೆ, ಸಪೋರ್ಟ್ ಅಂದ್ರೆ ಬೇರೆ ಅದೇ ಆಪೋಸಿಟ್ ಇರೋರು ಸಪೋರ್ಟ್ ಮಾಡ್ತಾರೆ, ಇವ್ರಿಗೆ ಯಾರಿಗಾಗಲ್ಲ ಅವ್ರಿಗೆ ಡಿಮೋಟಿವೇಟ್ ಮಾಡೋ ಥರ ಕಾಮಿಡಿ ಮಾಡ್ತಾ ಇರ್ತಾರೆ ಅಲ್ಲಿ.
ಸಪೋರ್ಟ್ ಮಾಡ್ತಾರೆ. ಅಂಡ್ ಇನ್ನೊಂದು ಏನಂತಂದ್ರೆ ಅವ್ರು ಮಾಡ್ತಿದ್ರೆ ಅಂತ ಇವ್ರು ಟ್ರಿಗರ್ ಆಗೋದು ತಪ್ಪಾಗುತ್ತೆ ಗುರು.
ಹ್ಞೂ
ಅವ್ರು ಏನಾರ ಮಾಡ್ಕೊಳ್ಳಿ, ಇವ್ರು ಯಾಕೆ ಟ್ರಿಗರ್ ಆಗ್ತಿದ್ರೆ? ಸಿ ಫಸ್ಟ್ ಆಫ್ ಆಲ್ ಇದು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ.
ಹೌದು
ಬಟ್ ಆಸ್ ಅ ಪರ್ಸನ್ ಆಗಿ ಯೋಚನೆ ಮಾಡಿದ್ರೆ ನಂದು ಯಾರ್ದು ಇನ್ನೊಬ್ರದ್ದು ಜಗಳ ಇದ್ದಾಗ ಮೂರನೇ ವ್ಯಕ್ತಿ ಬಂದಾಗ ನೀನು ಯಾಕೆ ಬರ್ತಾ ಇದೀಯಾ ಅಂತಲೂ ಹೇಳೋಣ ಅಂತ ಅನ್ಸುತ್ತೆ. ಬಟ್ ಎನಿವೇಸ್ ಗೈಸ್, ಗಿಲ್ಲಿ ಅವರು ಆಲ್ರೆಡಿ ಮನೆ ಒಳಗಡೆ ಇರೋದ್ರಿಂದ ನಾವು ಅವ್ರನ್ನ ಕ್ವಶನ್ ಮಾಡೋದಕ್ಕಾಗಲ್ಲ.
ಹೌದು.
ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಇಲ್ಲ ಗಿಲ್ಲಿ ಮಾಡಿದ್ದು ಆ ಥರ ಒಂದು ಬೇರೆಯವರ ಜಗಳದಲ್ಲಿ ಇವರ ಒಂದು ಮೂಗ್ ತೋರ್ಸೋದು ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ? ಫಸ್ಟ್ ನೀವು ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇನ್ನು ನಿನ್ನೆ ಎಪಿಸೋಡ್ಗೆ, ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಂಗಿದ್ರೆ first of all Bigg Boss ಅವ್ರಿಗೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಫಸ್ಟ್ ಹೇಳಿ ನಮಗೆ. ಹೋಗಿ ಹೋಗಿ ಆ ಮೆಣಸಿನ್ಕಾಯಿ ತಿನ್ನೋ ಟಾಸ್ಕ್ ಆ್ಯಕ್ಟಿವಿಟಿ ಕೊಟ್ಟಿದ್ದೀರಲ್ಲ, ಸ್ವಲ್ಪನಾದ್ರು ಏನು ಅನ್ಸಲ್ವೇನ್ರಿ ನಿಮಗೆ? ಒಬ್ಬರಿಗೆ ಒಂದು ಪರ್ಸನ್ಗೆ ಒಂದು ಮೆಣಸಿನ್ಕಾಯಿ ತಿನ್ನೋದಾದರೆ ಓಕೆನಪ್ಪ ಬಿಡು, ಅಕ್ಸೆಪ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬೋದು. ಈಗ ಮನೆ ಜನಗಳಿಗೂ ನಾವು ಬೈಯೋದಕ್ಕಾಗಲ್ಲ. ಸೊ ಇಲ್ಲ ಮನೆ ಜನಗಳು ಮಾನವೀಯತೆ ದೃಷ್ಟಿಯಿಂದ ಒಬ್ರಿಗೆ ಒಂದು ಕೊಟ್ಬಿಟ್ಟು ಬೇರೆ ಯಾರಿಗಾರು ಒಂದು ಅದೇ ತಿಂದೇ ಇರೋರ್ಗು ಒಂದೊಂದು ಕೊಟ್ಬಿಟ್ಟು ಅಟ್ಲೀಸ್ಟ್ ಆ ಥರ ಕಂಪ್ಲೀಟ್ ಮಾಡೋಣ ಅಂತ ಇಟ್ಕೊಬೋದಾಯ್ತು. ಬಟ್ ಇಲ್ಲಿ ಏನಂತಂದರೆ ಇಬ್ರಿಗೂ ಅದು ಬೇರೆ ಒಬ್ರಿಗಲ್ಲ ಇಬ್ರು ಕೊಡಬೇಕು ಅಂತ ಹೇಳ್ತಾರೆ ಬಿಗ್ ಬಾಸ್ ಅವರು. ಅಲ್ಲ ರೀ, ಅದೇ ಆ ಕಾಕ್ರೋಚ್ ಅವ್ರ ಪಾಪ ಅದೆಲ್ಲೋ ಒಂದೇ ಒಂದು ಮಿಸ್ ಆಗಿ ಕೆಳಗಡೆ ಒಂದೆರಡು ಪುಡಿನ ಬೀಳಿಸ್ತಾ ಇದ್ದಾರೆ ಬಿಗ್ ಬಾಸ್ ಅವರು.
ಬಿಗ್ ಬಾಸ್ ನನಗೆ ಬೇಜಾರಾಗಿದೆ ಎಲ್ಲಿ ಗೊತ್ತಾ ಗೈಸ್, ಈ ಒಂದು ಟೈಮಲ್ಲಿ ಬಿಗ್ ಬಾಸ್ ಅವರು ಇಂಟರ್ವ್ಯೂನಾಗಿ ನೀವು ಅರ್ಧ ಬೀಳ್ತಿದ್ರೆ ನಾನು ಕಣ್ಣಿಗೆ ಬಿತ್ತು ಅಂತ ಹೇಳ್ತಾರೆ.
ಹಾಂ
ಟಾಸ್ಕ್ ಎಲ್ಲ ಆಡ್ತಾ ಇರ್ಬೇಕಾದ್ರೆ ಸೆಂಟ್ರಲ್ ಯಾಕೆ ಇವು ಇದೆಲ್ಲ ಕಣ್ಣಿಗೆ ಬೀಳಲ್ಲ ಬಿಗ್ ಬಾಸ್ ಅವ್ರಿಗೆ?
ಹೌದು.
ಏನಕ್ಕೆ ರೀ ನೀವು ಸೆಂಟ್ರಲ್ ಇಂಟರ್ವ್ಯೂನಾಗಲ್ಲ, ಜಗಳ ಆಡೋಕ್ಕೆ ತಂದಿಗೆ ತಮಾಷೆ ನೋಡೋಕೆ ಎಲ್ಲ ಮಾಡ್ಬಿಡ್ತೀರಾ, ಇಂಥದಕ್ಕೆ ಮೆಣಸಿನ್ಕಾಯಿ.
ಹಾಂ, ಸಣ್ಣ ಒಂದು ಅದು ಪುಡಿ ಉದುರುತೈತೆ ಮೆಣಸಿನ್ಕಾಯ್ದು, ಅದು ಒಳಗಡೆ ಇರೋ ಕಾಳುಗಳು ಬೀಳಿಸ್ತಾ ಇರ್ತಾರೆ ಕಾಕ್ರೋಚರು. ಆ ಕಾಕ್ರೋಚ್ ಅವರೇ ನೀವು ಬೀಳಿಸ್ತಾ ಇದ್ದೀರಾ ತಿನ್ನಿ, ಪಾಪ ಕಾಕ್ರೋಚ್ ಅವ್ರು ಕೆಳಗಡೆ ಬಿದ್ದಿದ್ದು ಎತ್ಕೊಂಡು ತಿಂದಿದ್ದಾರೆ ರೀ. ಅಲ್ಲ ರೀ, ಸ್ವಲ್ಪ ಮಾನವೀಯತೆ ಬೇಡವೇನ್ರಿ ನಿಮಗೆ ಒಲಿ ಬಿಗ್ ಬಾಸ್ ಅವರೇ ನೀವು? ಸೊ ಕೊಡುವಂಥ ಆ್ಯಕ್ಟಿವಿಟಿನ ಕರೆಕ್ಟಾಗಿ ಕೊಡೋದು ಕಲ್ತ್ಕೊಳ್ಳಿ ಫಸ್ಟು. ಈ ಥರ ಎಲ್ಲ ಕೊಡೋದಲ್ಲ ಬಿಗ್ ಬಾಸ್ ನಡೆಸ್ತೀವಿ ಅಂತ.
ಸಿ ಫಸ್ಟ್ ಆಫ್ ಆಲ್ ನೀವು ಏನಕ್ಕೆ ಟಾಸ್ಕ್ ಕೊಡ್ತಲ್ಲ? ಲಾಸ್ಟ್ ವೀಕಲ್ಲಿ ಟಾಸ್ಕ್ ಇಲ್ಲ ಅಲ್ವಾ?
ಹಾಂ, ಈ ವೀಕ್ ಫಸ್ಟ್ ಅವ್ರು ಕೊಡ್ಬೋದು.
ಈ ವೀಕಲ್ಲಿ ಮಂಡೇಯಿಂದನೇ ಟಾಸ್ಕ್ ಕೊಡ್ಬೋದಾಗಿತ್ತಲ್ಲ.
ಇದ್ಯಾವ್ದು ಆ್ಯಕ್ಟಿವಿಟಿ ಅಲ್ಲ ಓಲಿ.
ಯಾವ್ದ್ರ ಆಕ್ಟಿವಿಟಿ ಇದು? ಆಕ್ಟಿವಿಟಿನ ಒಂದು ಎಪಿಸೋಡ್ ಫುಲ್ ಅದೇ ತೋರಿಸಿದ್ರೆ ಗುರು, ಜನಗಳು ನೋಡಬೇಕು ಏನು ಕುತೂಹಲ ಏನಿದೆ ಆ್ಯಕ್ಚುಲಿ ಆಕ್ಟಿವಿಟಿಲಿ ಏನು.
ಹಾಂ
ಈಗ ಆಲ್ರೆಡಿ ಸುದೀಪ್ ಸರ್ ಬಂದ್ಬಿಟ್ಟು ಸಂಡೇ ಎಪಿಸೋಡಲ್ಲಿ ದಂಡಪಿಂಡ, ಆಮೇಲೆ ಅರ್ಥಹೀನ ಅದು ಇದು ಅಂತ ಬೋರ್ಡ್ಗಳನ್ನ ಇಟ್ಟು ಆ ಒಂದು ಆಕ್ಟಿವಿಟಿನ ಮಾಡಿಸಾಯ್ತು.
ಹಾಂ ಹಾಂ
ಎಲ್ರಿಗೂ ಅವ್ರವ್ರ ಬೆಲೆ ಏನು, ಅವ್ರವ್ರ ಇವಾಗ ನಾನು ಹೆಂಗೆ ಎಚ್ಚೆತ್ಕೊಳ್ಬೇಕು ಅಂತ ಆಲ್ರೆಡಿ ತಿಳ್ಕೊಂಡಿದ್ದಾರೆ. ಎಸ್ಪೆಷಲಿ ಅಶ್ವಿನಿ ಮ್ಯಾಮ್ ಅವರು ಆಲ್ರೆಡಿ ಗೇಮ್ನ ಚೇಂಜ್ ಮಾಡಾಯ್ತು. ಈಗ ಜಾನ್ವಿ ಅವ್ರ ವಿರುದ್ಧ ತಿರುಗಿ ಬಿದ್ದಾಯ್ತು.
ಹೌದು.
ಜೊತೆಗೆ ಜಾನ್ವಿ ಅವರ ಮಕನೂ ಕೂಡ ಎಕ್ಸ್ಪೋಸ್ ಮಾಡಿದ್ರು. ಅಂದ್ರೆ ನೀನು ಗೇಮ್ ಆಡ್ಕೊಂಡು ನನ್ನ ಫ್ರೆಂಡು ಫ್ರೆಂಡು ಅಂತ ಅದೇ ಫಸ್ಟ್ ನಾನು ಹೇಳಿದ್ನಲ್ಲ, ಅವ್ರು ಸೀಕ್ರೆಟಾಗಿ ಆಕ್ಚುಲಿ ಫ್ರೆಂಡ್ಸ್ ಥರನೇ ಇದ್ರು.
ಹ್ಞೂ
ಅದಾದ್ಮೇಲೆ ಏನು ಅನ್ನಿಸ್ತೋ ಏನೋ ಜಾನ್ವಿ ಅವರು ಬ್ಯಾಕ್ ಸ್ಟ್ಯಾಬಿಂಗ್ ಮಾಡಿದ್ರು, ಕೆಲಸ ಮಾಡಿದ್ರು. ಇವಾಗ ಅಶ್ವಿನಿ ಅವ್ರಿಗೆ ಅರ್ಥ ಆಗಿ ಅವರು ಕೂಡ ಈಗ ರಕ್ಷಿತಾ ಸ್ವಲ್ಪ ಸಪೋರ್ಟ್ ಮಾಡಕ್ಕೆ ನಿಂತ್ಕೊಂಡಿದ್ದಾರೆ. ಅಂದ್ರೆ ಅವ್ರ ಜೊತೆ ಮಾತಾಡಕ್ಕೆ ಚೆನ್ನಾಗಿ ಮಾತಾಡಕ್ಕೆ ನಿಂತ್ಕೊಂಡಿದ್ದಾರೆ.
ಹೌದು.
ಸೊ <coughs> ಇನ್ನೊಂದ್ ಕಡೆ ರಾಶಿಕಾ ಶೆಟ್ಟಿ ಅವರು ಕೂಡ ಅವ್ರಿಗೂ ಗೊತ್ತಾಯ್ತು. ಅಶ್ವಿನಿ ಅವ್ರನ್ನ ಕರೆದು ಹೇಳಿದ್ರಲ್ಲ ನೀವು ಮ್ಯಾಮ್ ನೀವು ಈ ಥರ ಮಾಡ್ತೀರಾ, ನೀವು ನಮ್ಮದು ಒಂದು ನಮ್ಮ ಮಾತುಗಳನ್ನ ನೀವು ತಿರ್ಗ್ಸಕ್ಕೆ ಟ್ರೈ ಮಾಡ್ತೀರಾ ಅಂತಲೂ ಎಲ್ಲ ಹೇಳಾಯ್ತು.
ಹ್ಞೂ
ಸಿ ಇದಷ್ಟೇ ಅವರೆಲ್ಲ ಗೊತ್ತಾಗದ್ಮೇಲೂ ಕೂಡ ತೊಗೊಂಬಂದು ಇವಾಗ ನೀವು ಬಿಗ್ ಬಾಸ್ ಅವ್ರು ಯಾರು ವಿಷಕಾರಿ ಅಂತ ಅನ್ಸುತ್ತೆ ಅವ್ರಿಗೆ ನೀವು ಮೆಣಸಿನ್ಕಾಯಿ ತಿನ್ನಿಸಿ, ಜಿಲೇಬಿ ತಿನ್ನಿಸಿ, ಯಾಕೆ ಗುರು?
ಹ್ಞೂ ಅಲ್ಲ ರೀ, ಆಯಿತು ಕೊಟ್ಟಿದ್ದೀರಾ ತಾನೇ, ಒಬ್ರಿಗೆ ತಿನ್ನಿಸಿ ಅಂತ ಕೊಡಿ, ಇಬ್ಬಿಬ್ರಿಗೆ ಏನಕ್ಕೆ ರೀ ಅದು? ಸ್ವಲ್ಪ ನನಗೆ ಅಲ್ಲಿ ಕುತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ನನ್ನ ಟಿವಿನ, ಸೊ ಪಾಪ ಅವ್ರಿಗೆ ಅಯ್ಯೋ ಅನಿಸುತ್ತೆ. ಬೇರೆ ಏನಾದ್ರು ಟಾಸ್ಕ್ ಆ್ಯಕ್ಟಿವಿಟಿ ಕೊಡಿ. ಈಗ ನೋಡಿ ಇವತ್ತಿನ ಪ್ರಮೋದಲ್ಲಿ ಏನು ಕಸ ಸುರಿಯೋದು, ಮೆಣಸಿನ್ಕಾಯಿ ಇದು ಗಂಜಲ ಸುರಿಯೋದು ತಲೆ ಮೇಲೆ ಅದೆಲ್ಲ ಓಕೆ ರೀ, ಬಾಡಿ ಮೇಲೆ ಆಗುತ್ತೆ. ನೀವು ಬಾಯಲ್ಲಿ ತಿಂತಾ ಇರೋದು ಪಾಪ ಕಾಕ್ರೋಚ್ ಅವ್ರಿಗೆ ಆಗ್ತಾ ಇಲ್ಲ ಅಲ್ಲಿ. ಇವನ್ ಫಸ್ಟ್ ಗಿಲ್ಲಿ ತಿಂದಾಗ್ಲೂ ಅಷ್ಟೇ, ಗಿಲ್ಲಿ ಬಿದ್ದು ಒದ್ದಾಡೋಗ್ಬಿಟ್ರಲ್ಲಿ.
ಇಲ್ಲ ಗೈಸ್, ಆ್ಯಕ್ಚುಲಿ ಬರೀ
ಸೊ ಆ ರೀತಿ ಅಸಹ್ಯ ಅನ್ಸುತ್ತೆ ಇದೆಲ್ಲ. ಹೆಂಗೆ ಅಂದ್ರೆ ಚಿತ್ರಹಿಂಸೆ ಕೊಟ್ಟಂಗಾಗುತ್ತೆ ಇದು ಬಿಗ್ ಬಾಸ್ ಮನೇಲಿ ನೀವು.
ಅಲ್ಲ ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಇದರಲ್ಲಿ ಏನು ಅವ್ರಿಗೆ ಅಡ್ವಾಂಟೇಜ್ ಇಲ್ಲ, ಓಕೆನಾ?
ಹಾ ಹೌದು.
ಸಿ, ಈಗ ಅಡ್ವಾಂಟೇಜ್ ಏನಂತಂದರೆ ಒಂದು ಟಾಸ್ಕ್ ಮುಖಾಂತರ ಅಂತ ಬಂದಾಗ ನೀವು ಈ ವಾರದಲ್ಲಿ ಎಲಿಮಿನೇಷನಿಂದ ಪಾರಾಗ್ಬೋದು, ಇಲ್ಲ ಅಂತಂದ್ರೆ ನೀವು ಕ್ಯಾಪ್ಟನ್ಸಿ ಓಟಕ್ಕೆ ಬರ್ಬೋದು ಅಂತಂದಾಗ ಒಂದು ಅಡ್ವಾಂಟೇಜ್ ಇದ್ದಾಗ ಆ ಒಂದು ಕಷ್ಟನ ತಗೊಳ್ಳಿ ಬಿಡಲಿ, ಅದು ತೊಗೊಂಡು ತಿನ್ನಲಿ.
ಹ್ಮ್. ಈಗ ಲಾಸ್ಟ್ ಸೀಸನ್ ಇದೊಂದು ಆಕ್ಟಿವಿಟಿ ಕೊಟ್ಟಿದ್ರಪ್ಪ ಲಾಸ್ಟ್, ಅಂದ್ರೆ ಒಂದು ಟಾಸ್ಕ್ ಅಂತ ಒಂದು ಏನೋ ಒಂದು ಶೋ ಮಾಡಿದಾಗ, ಬಿಬಿ ಕೆಫೆ ಅಂತ ಮಾಡಿದಾಗ, ಈಗ ಸೋತಾಗ ಒಂದು ಮೆಣಸಿಕಾಯಿ ತಿಂದು 2 ಮೆಣಸಿಕಾಯಿ ತಿನ್ಬೇಕು, ಸೊ ಅವ್ರನ್ನ ತಲೆ ಬೋಡ್ಸ್ಕೊಬೇಕು ರಜತ್ ಅವ್ರಿಗೆ, ಇದೆಲ್ಲ ಕೊಟ್ಟಿದ್ರು.
ಹೌದು, ಮೆಣಸಿನ್ಕಾಯಿ ತಿನ್ನೋದು ಇಲ್ಲ, ಅದು ತಿನ್ನೋದಕ್ಕೂ ಕೂಡ ಒಂದು ನೀರನ್ನ ಕೊಟ್ಟಿರ್ತಾರೆ.
ಹೌದು.
ಇಲ್ಲಿ ನೀರು ಕುಡಿಯಂಗಿಲ್ವಂತೆ, ಹಾಲನ್ನ ಇಟ್ಟು ಅಟ್ಲೀಸ್ಟ್ ಹಾಲಾರ ಇಟ್ಟರು ನೀರು ಕುಡಿಬೋದು ಅಂತ ಇದ್ದಿದ್ದು, ಹಾಲಲ್ಲ.
ಹಾ, ಅಂದ್ರೆ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಹಾಲು ಕುಡಿಬೋದು ಅಂತೆ. ಹಾ
ಹಾಲು ಇವ್ರು ಆ್ಯಕ್ಚುಲಿ ಇವ್ರು ಇಟ್ಕೊಂಡಿದ್ರು.
ಹೌದು
ಬಟ್ ಇಲ್ಲಿ ಯಾವ ಥರ ಚಟುವಟಿಕೆ ಗುರು, ನೀವು ಬಿಗ್ ಬಾಸ್ ಅವ್ರು ಏನೇನು ತಲೆ ಒಳಗಡೆ ನಿಮ್ಮ ಆ್ಯಕ್ಚುಲಿ ಸಗಣಿ ಹಿಡ್ಕೊಂಡಿದ್ದೀರಾ ನೀವು.
ಹೌದು.
ಸಿ, ಫಸ್ಟ್ ಆಫ್ ಆಲ್ ಇವ್ರು ಎಕ್ಸೆಪ್ಟ್ ಮಾಡಬಾರ್ದಾಗಿತ್ತು ನನ್ನ ಪ್ರಕಾರ.
ಅಲ್ಲ, ಅಲ್ಲೊಬ್ರು ನನಗೆ ಅದನ್ನೇ ಹೇಳ್ತಾರೆ ಬಿಗ್ ಬಾಸ್ ಇದು ಯಾವ ಥರ ಆಕ್ಟಿವಿಟಿ ಬಿಗ್ ಬಾಸ್ ಸ್ವಲ್ಪನಾರು.
ಕಂಟೆಸ್ಟೆಂಟ್ಗಳು ಸ್ಟ್ರೈಕ್ ಮಾಡ್ಬೋದಾಯ್ತು, ನನಗೆ ಇದು ಬೇಡ ಗುರು,
ಯಾಕಂತಂದ್ರೆ ಹೋಗಿ ಬಂದು ಹೋಗಿ ಬಂದು ಅಶ್ವಿನಿ ಅವರು ಒಂದು ಹೆಚ್ಚು ಕಮ್ಮಿ ಒಂದು 7-8 ಮೆಣಸಿಕಾಯಿ ತಿಂದಿದ್ದಾರೆ, ಕಾಕ್ರೋಚ್ ಅವರು 7-8 ಮೆಣಸಿಕಾಯಿ ತಿಂದಿದ್ದಾರೆ. ಆ ವಯ್ಯ ಪಾಪ ಅಲ್ಲೇ 45 ವರ್ಷ ಆಗಿದೆ ಏಜು. ಸೊ ಅವ್ರು ಏನಾರ ಇನ್ ಕೇಸ್ ಏನಾರ ಆ ಥರ ತಿಂದು ದೇಹಕ್ಕೆ ಏನಾರ ಏನಾಗ ಏನು
ಗ್ಯಾಸ್ಟ್ರಿಕ್ ಆಗುತ್ತೆ. ಸಿ, ಮೇನ್ ಥಿಂಗ್ ಏನು ಗೊತ್ತಾ, ಆ್ಯಕ್ಚುಲಿ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾರ್ಟಿಗೆ ಪ್ರಾಬ್ಲಮ್ ಆಗ್ಬೋದು, ಇಲ್ಲಾಂದರೆ ಎದೆ ಉರಿ, ಕಾನ್ಸ್ಟಿಪೇಷನ್.
ಹೌದು.
ಸೊ ಈ ಮೆಣಸಿನ್ಕಾಯಿ ತಿನ್ನೋದ್ರಿಂದ ಅಡ್ವಾಂಟೇಜ್ ಏನಿಲ್ಲ ಗುರು.
ಹಾಂ,
ಅಡ್ವಾಂಟೇಜ್ ಇದೆ ಯಾವುದೋ ಒಂದು ತಿಂದರೆ.
ಒಂದು ತಿಂದರೆ ಓಕೆ, ಇನ್ನು 7-8 ತಿಂದರೆ
ನೀವು 2, 3, 4 ತಿನ್ಕೊಂಡು ಕೂತ್ಕೊಂಡ್ರೆ ಎದೆ ಉರಿ ಬರೋದು, ಅವತ್ತಿನ ದಿನ ಹೆಲ್ತ್ ಅಪ್ಸೆಟ್ಟು.
ಅಲ್ಲ ಗುರು, ನಮ್ಮ ಮನೇಲಿ ಚಿತ್ರಾನ್ನ ಮಾಡಿದ್ರೆ ಒಂದು ಪೀಸ್ ಮೆಣಸಿನ್ಕಾಯಿ ತೆಗೆದು ತೆಗೆದು ಸೈಡ್ ಇಡ್ತೀವಿ ನಾವು. ಅಂಥದ್ರಲ್ಲಿ ಹಸಿ ಈಗ ಇನ್ನೂ ಅದು ಬಾಯ್ಲ್ ಆಗಿರಲ್ಲ ಏನಿಲ್ಲ, ಹಂಗೆ ರಾ ಅದು ಅದನ್ನು ತಿನ್ನಿ ಅಂತ ಅಂತಾರಲ್ಲ. ಸ್ವಲ್ಪನಾರು ಸ್ವಲ್ಪ ತಲೆಯಲ್ಲಿ ಸ್ವಲ್ಪ ಯೋಚನೆ ಮಾಡಿ ಕೊಡಿ ಆ್ಯಕ್ಟಿವಿಟಿಗಳನ್ನ. ಸುಮ್ಮನೆ ಈ ಥರ ಅಸಹ್ಯವಾಗೆಲ್ಲ ಕೊಡೋಕೋಬೇಡಿ.
ಇವನ್ ಗಿಲ್ಲಿ ಅವರು ಪಾಪ ಬಿಕ್ಲಿಸ್ಕೊಂಡು ಬಿಕ್ಲಿಸ್ಕೊಂಡು ಬಿಕ್ಲಿಸ್ಕೊಂಡೆಲ್ಲ ಹೇಳ್ಬಿಟ್ರು ಪಾಪ ಗಿಲ್ಲಿ ಅವರು.
ಜನಗಳು ಹೆಂಗ್ ಅನ್ಸುತ್ತೆ ಗೊತ್ತಾ ನೀವು
ಸಿ, ಇದು ಒನ್ ಆಫ್ The worst ನನಗನ್ಸಿದ್ದು ನಿನ್ನೆ ಎಪಿಸೋಡ್ ಮಾತ್ರ.
ಹೌದು.
ಯಾಕಂದರೆ ನೀವು ಏನೇ ಅದು ಮಾತಲ್ಲಿ ಹೇಳ್ಬೋದಾಗಿತ್ತು, ಇಲ್ಲಾಂದ್ರೆ ಟಾಸ್ಕ್ ಕೊಡಿ ಗುರು, ಎಲ್ಲಿ ಗುರು ಟಾಸ್ಕ್ ಏನಾಯಿತು, ಯಾಕೆ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಯಾರು ನಿಮ್ಮ ಹತ್ರ ಟಾಸ್ಕ್ ಅವ್ರು ಯಾರು ಹೈಯರ್ ಮಾಡ್ಕೊಂಡಿಲ್ವಾ ನೀವು?
ಹಾಂ,
ಏನಕ್ಕೆ ಬಂದು Bigg Boss first of all start ಆಗೋಕ್ಕೆ ಮುಂಚೆನೇ 6 ತಿಂಗಳಿಂದನೇ ಕುತ್ಕೊಂಡು ಪ್ಲ್ಯಾನ್ ಮಾಡ್ತಿರ್ತಾರೆ, ಯಾವ ಟಾಸ್ಕ್ ಎಲ್ಲಿ ಆ ಟೈಮಲ್ಲಿ ಕೊಡಬೇಕು ಏನು.
ಎಲ್ಲಿ? ಹೌದು. ಇಲ್ಲ, ಸುದೀಪ್ ಸರ್ ಹೇಳಿದ್ರೆ ಇನ್ ಮುಂದೆ ಫುಲ್ಲು ಡಿಸ್ಕೌಂಟ್ ಇಲ್ದಂಗೆ ಟಾಸ್ಕ್ಗಳು ಬರ್ತವೆ ಅಂತ. ಸೊ ಏನಿದು ಇದು ಇವತ್ತು ನನ್ನ ಪ್ರಕಾರ ಇವತ್ತೆಲ್ಲ ಇದೇನೇ ಎಳಿತಾರೆ ಅಂತ ಅನ್ಸುತ್ತೆ.
ನೋಡಿದ್ನಪ್ಪ ನಿನ್ನೆ ಎಪಿಸೋಡಲ್ಲಿ
ನಿನ್ನೆ ಎಲ್ಲ ಫುಲ್ ಮೆಣಸಿನ್ಕಾಯಿ ತಿನ್ನೋದಾಯ್ತು, ಇವತ್ತೆಲ್ಲ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಗಂಜಾ ಸುರಿಯೋದು, ಕಸ ಸುರಿಯೋದು, ನೀರು ಎರಚೋದು ಇಂಥವೇ ಆಗುತ್ತೆ ಅಂತ ಅನ್ಸುತ್ತೆ. ಈ ಪ್ರೋಮೋದಲ್ಲಿ ಅಶ್ವಿನಿ ಮೇಡಮ್ ಅವ್ರಿಗೂ ನೀರು ಸುರಿದಿದ್ದಾರೆ ಅಂತ ಅನ್ಸುತ್ತೆ. ಸೊ ಪುಲೋರಲ್ಲಿ ಹಾಕೊಂಡು ನಿಂತಿದ್ದಾರೆ ಪಾಪ ಚಳಿಲಿ.
ಅವ್ರದ್ದೇನು ಆ್ಯಕ್ಚುಲಿ ಪ್ರೋಮೋ ಕಟ್ಟಲ್ಲಿ ಹಾಕಿಲ್ಲ.
ಹೌದು. ಆ್ಯಂಡ್ ಆ್ಯಕ್ಚುಲಿ ಇನ್ನು ಸೊ ಫಸ್ಟ್ ಮೈನ್ ಟಾಪಿಕ್ಕು ನಿನ್ನೆ ಆ್ಯಕ್ಚುಲಿ ನಮ್ಮ ಗಿಲ್ಲಿ ನಟ ಅವ್ರಿಗೆ ಏನಿದ್ರು ಅಂತವ್ರದ್ದು ಕಾಂಬಿನೇಷನ್ ಇತ್ತಲ್ಲ, ಸೊ ಚಿಲ್ಲಿ ತಿನ್ನಿಸ್ತಾರೆ, ಅಂದರೆ ಮೆಣಸಿನ್ಕಾಯಿ ತಿನ್ನಿಸ್ತಾರೆ. ಸೊ ಗಿಲ್ಲಿ ಅವ್ರಿಗೆ ಇವ್ರು ಏನು ಹೇಳ್ತಾರೆ ಅಂತಂದರೆ ಧ್ರುವಂತವರು, ನೀನು ಬೇಕು ಬೇಕು ಅಂತಲೇ ಬನಿಯನ್ ಹಾಕೊಂಡು, ಸೊ ಏನೋ ಫೂಟೇಜ್ಗೋಸ್ಕರ ನೀನು ಬನಿಯನ್ ಹಾಕೋತಾ ಇದೆಯಾ, ಮೈಯೆಲ್ಲ ಪರ್ಚ್ಕೊಂಡು ಆ ಥರ ಅಂತ ಹೇಳ್ತಾರೆ. ಈ ಧ್ರುವಂತವರು ಗಿಲ್ಲಿ ನಟ ಅವರು ಸಖತ್ತಾಗಿ ಆನ್ಸರ್ ಕೊಡ್ತಾರೆ ಅಂತಲೇ ಹೇಳ್ಬೋದು.
ಇಲ್ಲಿ ಆ್ಯಕ್ಚುಲಿ ಧ್ರುವಂತ್ ಅವ್ರದ್ದು ಎಲ್ಲಿ ಗೊತ್ತಾ, ಅದೆಲ್ಲ ತಪ್ಪಿತ್ತು. ಯಾವ್ದು ಅಂತಂದರೆ ಮೈನ್ ಥಿಂಗ್ ಏನಂತಂದರೆ, ಫಸ್ಟ್ ಆಫ್ ಆಲ್ ಇವರು ಆ ಒಂದು ಶನಿವಾರದ ಬಟ್ಟೆ ಕೊಟ್ಟಿದ್ದು ಯಾಕೆ ಹೇಳಕ್ಕೆ ಹೋಗ್ತಾ ಇದ್ದಾರೆ, ಆ್ಯಂಡ್ ಬಟ್ಟೆ ತೆಗೆದು ಅವ್ರು ಎಸೆದ್ರು ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಆ್ಯಂಡ್ ಎರಡನೇದೇನಪ್ಪ ಅಂತಂದರೆ, ಗಿಲ್ಲಿ ಅವರು ನೀವು ಬನಿಯನ್ ಹಾಕೊಂಡು ಏನು ಪೋಟ್ರೆ ಮಾಡಕ್ಕೆ ಕೊಟ್ಟಿದ್ದೀರಾ, ನಾನು ಬಡವ ಕೆರ್ಕೊತಾ ಇದ್ದೀರಾ ಗುರು, ನೀವು ಯಾವಾಗ ಗುರು ಗಿಲ್ಲಿ ಬಂದು ನಿಮ್ಮ ಹತ್ರ ಬಡವ ಅಂತ ಅವರೇ ಹೇಳಿದ್ರಲ್ಲ, ನಾನು ಯಾವಾಗ ಸರ್ ನಿಮ್ಮ ಹತ್ರ ಬಂದು ನಾನು ಬಡವ ಅಣ್ಣ, ನನ್ನ ಹತ್ರ ಬಟ್ಟೆ ಇಲ್ಲ, ನಾನು ಬನಿಯನ್ ಹಾಕೊಂಡು ಓಡಾಡ್ತೀನಿ ಅಂತ ಯಾವಾಗ ಹೇಳ್ದೆ?
ಹ್ಞೂ ಹ್ಞೂ ಕಂಫರ್ಟಬಿಲಿಟಿಗೆ ನಾನು ಹಾಕತ್ತೀನಿ ಬನಿಯನ್ ಅಂತ ಹೇಳ್ತಾರೆ ಅಲ್ಲಿ.
ಅವ್ರ ಮನೇಲಿ ಅವ್ರದ್ದು ಹೆಂಗ್ ಗೊತ್ತಾ, ಈಗ ಫೀಲ್ ಎಟ್ ಹೋಮ್ ಅಂತ ಮಾಡ್ತಾ ಇದ್ದಾರೆ. ಅವ್ರು ಬಿಗ್ ಬಾಸ್ ಮನೆ ನನ್ನ ಮನೆ ಅನ್ನೋ ಥರ ಫೀಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು.
ಬನಿಯನ್ ಅವರು ಏನು ಅಸಹ್ಯವಾಗಿ ಓಡಾಡ್ತಾ ಇಲ್ಲ ಗುರು, ಬನಿಯನ್ ಹಾಕೊಂಡಿದ್ದಾರೆ, ಚಡ್ಡಿ ಹಾಕೊಂಡಿದ್ದಾರೆ, ಇಲ್ಲ ಪ್ಯಾಂಟ್ ಹಾಕೊಂಡಿರ್ತಾರೆ, ಆರಾಮ್ಸೆ ಕಂಫರ್ಟಬಲ್ ಓಡಾಡ್ತಾ ಇದ್ದಾರೆ.
ಹಾಂ,
ಅದು ಯಾರಿಗೂ ಕೂಡ ತೊಂದರೆ ಆಗಿಲ್ಲ.
ಎಕ್ಸಾಕ್ಟ್ಲಿ.
ಅಶ್ವಿನಿ ಮ್ಯಾಮ್ ಅವ್ರು ಮಾತ್ರ ಒಂದೇನೋ ದೊಡ್ಡ ಇದ್ರ ಥರ ಬಂದು ಕೇಳಕ್ಕೆ ಬಂದ್ರು ಅಷ್ಟೇ, ನೀನೇನು ಬನಿಯನ್ ಹಾಕೊಂಡು ಓಡಾಡ್ತೀಯ ಹೆಣ್ಮಕ್ಳು ಮುಂದೆ ಅಂತ.
ಅವೆಲ್ಲ ಏನಿಲ್ಲ, ಮನೆಗಳಲ್ಲಿ ಎಲ್ಲರ ಮನೇಲೂ ಅವ್ರ ತಂದೆ ತಾಯಿಗಳೆಲ್ಲ ವಯಸ್ಸಾದವರೆಲ್ಲ ಬನಿಯನ್ ಹಾಕೊಳ್ದಿರ್ತಾರ?
ಅದೇನು ಗುರು ಏನಿರುತ್ತೆ ಗುರು? ಈ ಕೈ ನೋಡ್ಬಿಟ್ರೆ ಹಂಗಾರೆ ಇವ್ರಿಗೆ ಇದು
ಹಾಂ, ಹಂಗೆ ನೋಡಕ್ ಹೋದ್ರೆ ಬೇರೆ ಬೇರೆ ಹುಡುಗಿರೆಲ್ಲ ತುಂಡು ತುಂಡು ಬಟ್ಟೆ ಹಾಕತ್ತಾರೆ ಬಿಗ್ ಬಾಸ್ ಮನೇಲಿ, ಅದನ್ನ ನೋಡಿದ್ರೆ ಅಸಹ್ಯ ಆಗಲ್ವಾ?
ಅದೆಲ್ಲ ನೋಡ್ಬಿಟ್ಟು ಯಾರು ಕ್ವಶನ್ ಮಾಡಲ್ಲ, ಯಾಕಂದ್ರೆ ಅವಾಗ ಬೇರೆ ಥರ ಬಂದ್ಬಿಡುತ್ತೆ ಮಾತು ಅಂತ.
ಹಾಂ ಹಾಂ
ಗಿಲ್ಲಿ ಸಿ ಫಸ್ಟ್ ಆಫ್ ಆಲ್ ಇದೊಂದು ಏನೋ ಒಂದು ಪೋಟ್ರೆ ಮಾಡ್ತಾ ಇದಾರೆ ಗೊತ್ತಾ, ಗಿಲ್ಲಿ ಈ ಥರ ಅಂದರೆ ಏನು ಅನ್ಕೊಂಡಿದ್ದಾರೆ ಇವರು, ಗಿಲ್ಲಿಗೆ ತುಂಬ ನೆಗೆಟಿವ್ ಬಂದಿದೆಯೇನೋ ಆಚೆಗಡೆ, ಓ ಇದೊಂದು ಪಾಯಿಂಟ್ನ ಪೋಟ್ರೆ ಮಾಡಿದ್ರೆ ಮೇ ಬಿ ಎಲ್ಲೋ ಒಂದು ಕಡೆ ಅವನು ಇನ್ನೂ ಕಮ್ಮಿ ಆಗ್ಬೋದೇನೋ ಅಂತ ಯೋಚನೆ ಮಾಡಿ ಇದೊಂದು ಅನಾಲಿಸಿಸ್ ಮಾಡಿ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು.
ಫಸ್ಟ್ ಆಫ್ ಆಲ್ ಧ್ರುವಂತ್ ಅವರೇ, ನಿಮಗೆ ಒಂದು ನಮಸ್ಕಾರ. ನಿಮ್ಮ ಬ್ರೈನಲ್ಲಿ ಅದೇನು ಇಟ್ಕೊಂಡಿದ್ದೀರೋ, ಒಂದು ಸ್ವಾಮೀಜಿ ಥರ ಕಣ್ಣು ಮುಚ್ಕೊಂಡೆಲ್ಲ ಮಾತಾಡ್ತಿರಲ್ರಿ. ಸಿ ಆಮೇಲೆ ಇನ್ನೊಂದೇನಂತಂದ್ರೆ ಇವರು ಹೋಗ್ಬಿಟ್ಟು ಅವರು ಏನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಗೊತ್ತಾ, ಈಗ ಆ ಒಂದು ಸ್ಟೇಟ್ಮೆಂಟ್ಗೆ ಬರೋಣ.
<laughs>
ರಾಶಿಕಾ ಅವ್ರಿಗೆ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ.
ರಾಶಿಕಾ, ಕಾವ್ಯ, ಹೌದು.
ಅಂದರೆ ರಾಶಿಕಾ ಅವರು ಫಸ್ಟು ನನ್ನ ಹತ್ರ ಬಂದರು ಮಾತಾಡ್ಸ್ಕೊಂಡು, ಅದಾದ್ಮೇಲೆ ನೆಕ್ಸ್ಟು ಅಭಿಷೇಕ್ ಹತ್ರ ಹೋದರು, ಅದಾದ್ಮೇಲೆ ಧನುಷ್ ಹತ್ರ ಹೋದರು, ಅದಾದ್ಮೇಲೆ ನೆಕ್ಸ್ಟು ಸೂರಜ್ ಅವ್ರು ಸಿಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಧನುಷ್ ಹತ್ರ ಹೋದ್ರು. ಈಗ ಸೂರಜ್.
ಸೊ ಅದಕ್ಕೆ ಅವರು ಅದನ್ನು ಸ್ಪಂದನ ಅವರು ಅದನ್ನ ಕ್ಲಾರಿಟಿ ಕೊಡ್ತಾ ಇರ್ತಾರೆ ಹೇಗೆ ಧ್ರುವಂತ್ ಅವ್ರಿಗೆ.
ಹ್ಞೂ ಹೌದು.
ಅದನ್ನ ಈ ಕಡೆ ಕಾವ್ಯ ಅವರು ಕೂತ್ಕೊಂಡು ಹೌದು ಹೇಳಿದ್ರು ಅಂತ ಹೇಳ್ತಾರೆ, ರಾಶಿಕಾ ಅವ್ರಿಗೆ ಹೇಳ್ತಾರೆ.
ರಾಶಿಕಾ ಅವ್ರು ಹೇಳ್ತಾರೆ.
ಮೇ ಬಿ ನನಗೆಲ್ಲ ಒಂದನ್ಸಿದ್ದು ಏನಂತಂದ್ರೆ ಮೇ ಬಿ ಹೇಳ್ದೇನೋ ಇರ್ಬೋದಾಗಿತ್ತೇನೋ
ಇಲ್ಲ, ನಾನು ಕೇಳಿರ್ತಾರೆ ಮೇ ಬಿ. ಸೊ ರಾಶಿಕಾ, ನೀನು ಅದು ಕ್ಲಿಪ್ಪಿಂಗ್ ಇಲ್ಲಿ ತೋರಿಸಿಲ್ಲ, ಲೈವಲ್ಲಿ ಮೇ ಬಿ ತೋರಿಸಿರ್ತಾರೆ. ಸೊ ಅಂದರೆ ಮೇ ಬಿ ರಾಶಿಕಾ ಕಾವ್ಯ ಕೇಳ್ತಾರೆ ಅಂತ ಅನ್ಕೊಂತೀನಿ. ಅವ್ರು ಹೇಳಿ ಸತ್ಯನ ಅಂತಂದಾಗ, ಓ ಹೌದು ಹೌದು ಅನ್ನೋದನ್ನ ಮಾತ್ರ ಕಾವ್ಯ ಹೇಳಿದ್ದನ್ನ ನಮಗೆ ಕ್ಲಿಪ್ಪಿಂಗ್ ತೋರಿಸಿದ್ರೆ.
ಮೇ ಬಿ,
ಇವ್ರು ಕೇಳಿರ್ಬೋದಲ್ವ ರಾಶಿಕಾ ಅವ್ರು ಕೇಳಿದ್ರೆ ಇರುವಂತ ಇವ್ರ ಕಾವ್ಯ ಕೇಳಿರ್ಬೋದಲ್ವ ಒಂದು.
ಬಟ್ ಆ ಕ್ಲಿಪ್ಪಿಂಗ್ಸ್ ಹಾಕಿಲ್ಲ. ಆನ್ the basis ಮೇಲೆ ನಾನು ಮಾತಾಡ್ತಾ ಇರೋದು.
ಹಾಂ, ಅದ್ರ ಹಾಕಿಲ್ಲ, ಇರ್ಬೋದು ಅಂತ ಹೇಳ್ತಾ ಇರೋದು.
ಸೊ ಎಪಿಸೋಡ್ ಸಿಗೈಸ್ ನಾನು ಆ್ಯಕ್ಚುಲಿ ಆನ್ the basis ಎಪಿಸೋಡಲ್ಲಿ ಏನಿರುತ್ತೋ ಅದನ್ನು ಮಾತಾಡ್ತಾ ಇದ್ದೀನಿ.
ಹ್ಞೂ
ಸೊ ಈ ಒಂದು ಕಡೆ ಕಾವ್ಯ ಅವ್ರು ಹೌದು ಅಂತ ಹೇಳ್ತಾರೆ. ಸೊ ಇದಾದ್ಮೇಲೆ ನೆಕ್ಸ್ಟು ಕ್ಲಾರಿಟಿಗೋಸ್ಕರ ಏನು ಮಾಡ್ತಾರೆ, ರಾಶಿಕಾ ಅವರು ಧ್ರುವಂತ್ ಅವ್ರ ಹತ್ರ ಸಪ್ರೇಟಾಗಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊ ಮಾತಾಡೋದೇನಪ್ಪ ಅಂತಂದರೆ, ನಾವು ಶ್ರೀ ಧ್ರುವಂತ್, ನಾನು ನೀವು ಫಸ್ಟ್ ಬಂದಾಗ ಚೆನ್ನಾಗಿದ್ವಿ, I mean ನೀವು ನಿಮಗೆ ತುಂಬ ಕನೆಕ್ಟೆಡ್ ಅನ್ನೋದಕ್ಕಿಂತ ನೀವು ನನಗೆ ಸಖತ್ ಕೇರ್ ಮಾಡಿದ್ರಿ, ಆ ಟೈಮಲ್ಲಿ ನನಗೂ ಇಷ್ಟ ಆಯಿತು, ಬಟ್ ಆಫ್ಟರ್ ಫ್ರೆಂಡ್ಲಿ ಆಗಿದ್ವಿ, ಅದು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ ಅಂತ ಕ್ಲಾರಿಟಿ ಕೊಡ್ತಾ ಇರ್ತಾರೆ.
ಹೌದು. ಹ್ಞೂ ಹೌದು, ಫ್ರೆಂಡ್ಲಿ ಆಗಿದ್ದೆ.
ಸೊ ಅದಾಗಿದ್ದ ತಕ್ಷಣ ಕ್ಲಿಪ್ಪಿಂಗ್ಸ್ ಏನಾಗುತ್ತೆ, ಸೂರಜ್ ಅವ್ರು ಬರೋಕ್ಕೆ ಮುಂಚೆ ಕ್ಲಿಪ್ಪಿಂಗ್ಸ್ ಕಟ್ ಆಗುತ್ತೆ.
ಸೂರಜ್ ಬರ್ತಾರೆ.
ಆ್ಯಕ್ಚುಲಿ ಅಲ್ಲಿ ಕ್ಲಿಪ್ಪಿಂಗ್ಸ್ ಕಟ್ ಆಗುತ್ತೆ.
ಹ್ಞೂ ಹೌದು
ಆ ಕ್ಲಿಪ್ಪಿಂಗ್ಸ್ ಏನು ಕಾನ್ವರ್ಸೇಷನ್ ಅಂತ ಬಿಗ್ ಬಾಸ್ ಅವ್ರು ತೋರಿಸಿಲ್ಲ, ಅದು ರೀಸನ್ ಏನು ಅಂತ ನನಗೂ ಗೊತ್ತಿಲ್ಲ.
ಹೌದು.
ಇದಾಗಿದ್ದ ತಕ್ಷಣ ತುಂಬ ಸಿವಿಯರ್ ಆಗಿ ಜಗಳ ಆಗುತ್ತೆ. ಒಂದು ಕಡೆ ಕಾವ್ಯ ಅವ್ರು ಕೂತ್ಕೊಂಡಿರ್ತಾರೆ, ಇನ್ನೊಂದು ಕಡೆ ಗಿಲ್ಲಿ ಅವ್ರು ಈ ಕಡೆ ಕೂತ್ಕೊಂಡಿರ್ತಾರೆ, ಇನ್ನೊಂದು ಕಡೆ ಸೂರಜ್ ಅವ್ರು ನಿಂತ್ಕೊಂಡಿರ್ತಾರೆ, ಇನ್ನೊಂದು ಕಡೆ ಅಭಿಷೇಕ್ ಅವ್ರು ಇರ್ತಾರೆ.
ಹ್ಞೂ ಹೌದು.
ಇಲ್ಲೂ ಕೂಡ ಕಾಮಾಗಿ ಮಾತಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಧ್ರುವಂತ್ ಅವ್ರು ಏನಂತ ಹೇಳ್ತಾ ಇರ್ತಾರೆ ಅಂತಂದ್ರೆ, ಇಲ್ಲಿ ಫಸ್ಟ್ ಆಫ್ ಆಲ್ ಸೂರಜ್ ಅವ್ರು ಯಾಕೆ ಬಂದ್ರು ಅಂತ ನನಗೂ ಗೊತ್ತಿಲ್ಲ.
ಹ್ಞೂ
ಧ್ರುವಂತ್ ಅವರು ಬ್ರದರ್ ಸ್ವಲ್ಪ ಕೇಳಿಸ್ಕೊಳ್ಳಿ, ನಾನು ಆಕ್ಚುಲಿ ಇಲ್ಲಿ ಎಲ್ಲೂ ಏನು ಮಾಡಿಲ್ಲ, ಅವರು ಫಸ್ಟ್ ಆಫ್ ಆಲ್ ಹೆಂಗಿದ್ರು ಅಂತ ನಾನು ಮಾತಾಡ್ತಾ ಇದ್ದೆ, ಯಾರ ಕ್ಯಾರೆಕ್ಟರ್ ಬಗ್ಗೆನೂ ನಾನು ಮಾತಾಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ.
ಹೌದು.
ಇಲ್ಲಿ ಇವಾಗ ಏ ಹುಡುಗಿ ಹತ್ರ ಹೆಂಗ್ ಮಾತಾಡೋದು ಫಸ್ಟ್ ಕಲ್ತ್ಕೊ ನೀನು ಅಂತ ಹೇಳ್ತಾ ಇರ್ತಾರೆ. ಈಗ ಅವ್ರಿಗೆ ಕೋಪ ಬಂದ್ಬಿಡು, ಧ್ರುವಂತ ಕೋಪ ಬರುತ್ತೆ, ಬ್ರದರ್ ನಾನು ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾ ಇದ್ದೀನಿ, ಮರ್ಯಾದೆ ಕೊಟ್ಟು ಮಾತಾಡಿಸ್ತಾ ಇದ್ದೀನಿ, ಮರ್ಯಾದೆ ಕೊಡಿ, ಏಕವಚನ ಬೇಡ ನಮ್ಮ ಹತ್ರ ಅಂತ ಹೇಳ್ತಾರೆ.
ಏಯ್, ನೀನು ಯಾರು ಹೇಳೋದಕ್ಕೆ? ಹ್ಞೂ ಹ್ಞೂ
ಮೇ ಬಿ ಇದೆಲ್ಲ ಒಂದು ಪಾಯಿಂಟು ಧ್ರುವಂತ್ ಅವ್ರಿಗೆ ಇದೊಂದು ನಾನು ಇದೊಂದು ರೈಟ್ ಮಾರ್ಕ್ ಕೊಡ್ತೀನಿ, ಯಾಕಂದ್ರೆ ಯಾರಿಗೂ ಕೂಡ ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿಲ್ಲ, ಬಟ್ ಹಿಂದೆಯಿಂದ ಮಾತಾಡ್ಕೊಂತ ಇದ್ದಾರೆ.
ಅಂದ್ರೆ ಇವ್ರು ಹೋಗೋ ಬರೋ ಅಂತಂದ್ಮೇಲೆ ಅವರು ಧ್ರುವಂತ್ ಅವರು ಸ್ಟಾರ್ಟ್ ಮಾಡ್ಕೊಂಡ್ರು.
ಧ್ರುವಂತ್ ಅವರು ಅದೇ ಹೋಗಲೋ ಬರಲೋ ಅಂತ ಏನಂದಿಲ್ಲ, ನೀನು ನನಗೆ ಹೇಳ್ಬೇಡ, ನೀನು ನಾನು ಬ್ರದರ್ ಇಲ್ಲ.
ಹ್ಮ್
ಆಮೇಲೆ ಬ್ರದರ್ ಅಂತ ಹೇಳ್ತಾ ಇರ್ತಾರೆ, ಆ್ಯಕ್ಚುಲಿ ಬ್ರದರ್ ಅಂತಲೂ ಹೇಳ್ತಾರೆ, ಬ್ರೋ ಅಂತಲೂ ಹೇಳ್ತಾರೆ, ಬ್ರದರ್ ಅಂತಲೂ ಹೇಳ್ತಾರೆ.
ಹ್ಮ್
ಬಟ್ ಇಲ್ಲಿ ಎಲ್ಲೋ ಒಂದು ಕಡೆ ಮೇ ಬಿ ಸೂರಜ್ ಅವರು ಹೀರೋಗಿರಿ, ರಾಶಿಕಾ ಮುಂದೆ ಹೀರೋಗಿರಿ ತಗೊಳಕ್ ಬರೋ ಥರನೇ ಇತ್ತು. ಬಟ್ ಎನಿವೇಸ್ ಗೈಸ್, ಬಟ್ ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತೀನಿ.
ಹೌದು. ಇಲ್ಲಿ ನಾನು ರಾಶಿಕಾ ಸರಿ ಸೂರಜ್ ಸರಿ ಅಂತ ಹೇಳಕ್ ಬರ್ತಾ ಇಲ್ಲ.
ಬಟ್ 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 ಇಲ್ಲಿ
ಸೂರಜ್ ರಾಶಿಕಾ ಮಾಡಿರೋದೆಲ್ಲ ಕರ್ನಾಟಕ ಜನತೆ ನೋಡಿದೆ.
ಎಲ್ಲ ಕರೆಕ್ಟ್ ಆಗಿದೆ, ಬಟ್
ಬಟ್ ಅದೇ ರಾಶಿಕಾ ಬೇರೆ ಎಲ್ಲರ ಹತ್ರ ಹೋಗ್ಬಿಟ್ಟು ಈ ತರ ಇದ್ರು ಅನ್ನೋದು ತಪ್ಪಿದೆ. ಯಾಕಂದ್ರೆ ಆ ಥರ ಇರ್ಲಿಲ್ಲ ಹುಡುಗಿ.
ತಪ್ಪದು, ತಪ್ಪು, ಹೌದು ತಪ್ಪದು. ಆ ಪಾಯಿಂಟ್ನ ಇವರು ಸಪ್ರೇಟಾಗಿ ಕೂತ್ಕೊಂಡು ನೋಡಿ ಧ್ರುವಂತ್ ಅವರೇ, ನನ್ನ ಬಗ್ಗೆ ನೀವೇನಾದ್ರೂ ಹತ್ರ ಇನ್ನೊಂದು ಮಾತಾಡಿದ್ರೆ ನೆಕ್ಸ್ಟ್ ಸರಿ ಇರಲ್ಲ ಅಂತ ವಾರ್ನಿಂಗ್ ಕೊಡ್ಬೋದಾಗಿತ್ತು.
ಸೂರಜ್ ಬಂದ್ಮೇಲೆ ಹ್ಮ್ ಹೌದು.
ಇಲ್ಲಿ ಏನಾಯ್ತು ಅಂತಂದ್ರೆ ಇವ್ರು ಏನ್ ಮಾಡಿದ್ರು, ಕ್ಯಾರೆಕ್ಟರ್ ಬಗ್ಗೆ ಎತ್ಕೊಂಡ್ಬಿಟ್ರು. ನನ್ನ ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡ್ತಾ ಇದ್ದೀರಾ, ನನ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನೋ ತರ ಮಾತಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ರು.
ಹ್ಮ್
ಆಗ ಏನಾಗೋಯ್ತು, ಎಲ್ಲಾರು ಸೇರ್ಕೊಂಡು ಕಾವ್ಯ ಅವರು ಸೇರ್ಕೊಂಡ್ಬಿಟ್ರು.
ಹಾ
ನನಗೂ ಕ್ವಶನ್ ರೈಸ್ ಸ್ವಲ್ಪ ಡೌಟ್ ಹೊಡಿತು, ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ರ ಏನಾದ್ರು ಕೆಟ್ಟದಾಗ ಏನಾದ್ರು ಮಾತಾಡ್ಬಿಟ್ರ ರಾಶಿಕಾ ಬಗ್ಗೆ ಅಂತ ನನಗೊಂದು ಡೌಟ್ ಹೊಡಿತು. ಬಟ್ ಇದೆಲ್ಲೂ ಕ್ಲಿಪ್ಪಿಂಗ್ಸ್ ಹಾಕ್ತಾ ಇಲ್ಲ.
ಇಲ್ಲ ಇಲ್ಲ, ಇಲ್ಲಿ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಕಾವ್ಯ ಅವ್ರು ಕ್ಲಾರಿಟಿ ಕೊಡೋ ತನಕನೂ ನಮಗೂ ಗೊತ್ತಿರಲಿಲ್ಲ. ಸೊ ಮೇ ಬಿ ನಾವು ಅನ್ಕೊಂಡ್ವಿ ಬರೀ ಅಭಿಷೇಕ್ ಧನುಷ್ ಅವ್ರ ಹತ್ರ ಮಾತ್ರ ಇವರು ಈಗ ಹೋಗಿದ್ದಾರೆ ಅಂತ ಅನ್ಕೊಂಡ್ರು.
ಓಕೆ, ಹೋಗಿದ್ದಾರೆ ಅಂತ
ಇನ್ಕ್ಲೂಡಿಂಗ್ ಮೀ, ಅಂದರೆ ನನ್ನ ಜೊತೆ ನನ್ನ ಹತ್ರನೂ ಬಂದಿದ್ರು ಸ್ಟಾರ್ಟಿಂಗು ಅಂತ ಅಂದಾಗಲೇ ಗೊತ್ತಾಗಿದ್ದು ಇವರು ರಾಶಿಕಾ ಮೇಲೆ ತಪ್ಪು ಆಪಾದನೆ ಹೊರಿಸ್ತಾ ಇದ್ದಾರೆ. ಸೊ ಹುಡುಗಿ ಮೇಲೆ ಬ್ಯಾಡ್ ಒಪಿನಿಯನ್ ಬರಲಿ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ ಅಂತ ಅನಿಸ್ತು.
ಇಲ್ಲ. ರಾಶಿಕಾರು ಫಸ್ಟ್ ಆಫ್ ಆಲ್ ರಾಶಿಕಾ ಅವ್ರದ್ದು ಇದೊಂದು ತಪ್ಪೈತೆ, ಇವ್ರು ಮಾಡಿದ್ದು ಹಂಗೆ ಐತೆ,
ಹೌದಾ, ಸೂರಜ್ ಅವ್ರು ಮಾತ್ರ ಆ ಥರ ಏನು ಬಿಗ್ ಬಾಸ್ ಅವ್ರದ್ದು ತಪ್ಪಿದೆ, ರಾಶಿಕನ್ ತಪ್ಪಿದೆ, ಸೂರಜ್ ಅವ್ರದ್ದು ತಪ್ಪಿದೆ.
ಸೂರಜ್ ತಪ್ಪಿದೆ. ಅಂದ್ರೆ ನಾನು ಹೇಳ್ತಾ ಇರೋದು ಅಂತಂದ್ರೆ ಇವ್ರು ಸೂರಜ್ ಅವ್ರಿಗೆ ಇಮಿಡಿಯೇಟ್ ಆಗಿ ಕನೆಕ್ಟ್ ಆಗ್ಬಿಟ್ರು ಗೊತ್ತಾ. ಅವ್ರು ಅದನ್ನು ಹೇಳಿದ್ರು, ನಾನು ಸೂರಜ್ ಹತ್ರ ಮಾತ್ರ ಓಪನ್ ಅಪ್ ಆಗಿದ್ದು ಅಂತ ಹೇಳಿದ್ರು.
ಹಾಂ
ಬರೀ 1 ವೀಕಿಗೆ ಹೆಂಗೂರು ಓಪನ್ ಅಪ್ ಆಗ್ತೀಯ ನೀನು?
ಹಾಂ ಹೌದು.
ಸಿ, ನಾನು ಹೇಳ್ತಾ ಇರೋದು ನಿನ್ನ ಕ್ಯಾರೆಕ್ಟ್ರೇ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಿನ್ನ ಒಂದು ಟೈಮ್, ಆ ಟೈಮಲ್ಲಿ ಸಿಚುವೇಶನ್ಸಲ್ಲಿ ಕ್ಯಾರೆಕ್ಟರ್ ಬಗ್ಗೆ ನೀನು ಕಿರಿಕ್ ಮಾಡ್ಕೊಂಡು ಜೋರಾಗಿ ಕಿರ್ಚಾಡ್ಕೊಂಡು ಮಾತಾಡೋ ಅವಶ್ಯಕತೆ ಇರಲಿಲ್ಲ.
ಹ್ಮ್
ಕಾಮಾಗಿ ಮಾತಾಡ್ಬಿಟ್ಟು ನೋಡಿ Suraj, this is last warning, Suraj ಅಲ್ಲ sorry Dhruvanth, this is the last warning, ನನ್ನ ಬಗ್ಗೆ ನೀನು ಎಲ್ಲೂ ಮಾತಾಡಕ್ಕೆ ಹೋಗ್ಬೇಡ, ನಿನ್ನ ಬಗ್ಗೆ ನಾನು ಮಾತಾಡೋದು, ನಿನ್ನ ಬಗ್ಗೆ ನಾನು ಎಲ್ಲೂ ಮಾತಾಡಿಲ್ಲ.
ಹಾಂ ಇವನ್ ಧ್ರುವಂತ್ ಅವ್ರು ಒಪ್ಕೋತಾರೆ ನಾನು ಮಾತಾಡಿಲ್ಲ ಅಂತ ಹೇಳ್ತಾರೆ. ಮಾತಾಡಿದ್ರೆ ಕ್ಲಿಪ್ಪಿಂಗ್ ತೋರಿಸಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಆನ್ಸರ್ ಕೊಡೋಕ್ಕೆ ಸ್ಯಾಟರ್ಡೆ ಸಂಡೇ ಬರ್ಬೇಕಷ್ಟೇ.
ಆಮೇಲೆ ಸಂಡೇ, ಆಮೇಲೆ ಇನ್ನೊಂದು ಅವ್ರು ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ ಅಂತಂದ್ರೆ ನಾನು ಯಾವ ಥರ ತಪ್ಪಾಗಿ ಪೋರ್ಟ್ರೇ ಮಾಡಿಲ್ಲ, ಇದೇನೋ ತಪ್ಪಾಗಿ ಪೋರ್ಟ್ರೇ ಮಾಡಿದ್ರೆ ಸ್ಯಾಟರ್ಡೆ ಎಸ್ಕಿಲೇಟ್ ಆಗ್ತಾ ಇತ್ತು ಅಂತ ಮೇ ಬಿ ನನಗೆ ಅದು ಪಾಯಿಂಟ್ ಅಂತ ಅನ್ನಿಸ್ತು.
ಇಲ್ಲ ಇಲ್ಲ, ಅಂದರೆ ಇಲ್ಲ ಇಲ್ಲ, ಯಾಕೆ ಹೇಳೋ ರೀತಿ ಬೇರೆ ಥರ ಇರುತ್ತೆ.
ಹೌದು ಹೌದು ಹೌದು,
ಕೇಳೋ ಬಾಯಿ ಒಂದೇ ಆಗಿದ್ರು ಕೇಳಿಸ್ಕೊಳ್ಳೋ ಕಿವಿ ಎರಡಾಗಿರುತ್ತೆ. ಬಟ್ ಏರೋ ರೀತಿನೇ ಬೇರೆ ಇರುತ್ತೆ.
ಹೇಳೋ ರೀತಿ ಬೇರೆ ಆಗಿರುತ್ತೆ.
ಅದನ್ನು ಕೇಳಿಸ್ಕೊಳ್ಳೋರು ಬೇರೆ ಥರ ಬೇರೆ ಬೇರೆ ಥರ ಕೇಳಿಸ್ಕೊಂಡಿರ್ತಾರೆ. ಅದಕ್ಕೆಲ್ಲ ಪಕ್ಕಾ ಕ್ಲಾರಿಟಿ ಅಂತಂದ್ರೆ BT play ಮಾಡಬೇಕು.
ಈ ವೀಕಲ್ಸ್ VT play ಮಾಡಿದ್ರೆ ಗೊತ್ತಾಗುತ್ತೆ.
ಹೌದು,
ಬಟ್ ಧ್ರುವಂತ್ ಅವ್ರದ್ದು ಎಲ್ಲೋ ಒಂದ್ ಕಡೆ ಇದು ತಪ್ಪು ಅಂತಾನೂ ಅನ್ನಿಸ್ತು. ಇನ್ನೊಂದು ಆ್ಯಂಗಲ್, ಯಾಕೆ ಗುರು ನಿನಗೆ ಬೇಕು?
ಎಸ್.
ಫಸ್ಟ್ ಆಫ್ ಆಲ್ ಆ ಹುಡುಗಿ ರಕ್ಷಿತಾ ಬಗ್ಗೆ ಮಾತಾಡಕ್ ಹೋಗ್ತಾ ಇದೀಯಾ,
ಆಮೇಲೆ ಅಲ್ಲ, ನಮ್ಮ ಮುಂದೆನೇ ಹೇಳ್ತಾರಲ್ಲ, ನನಗೆ ಹುಡುಗಿರ ಹತ್ರ ಮಾತಾಡೋಕೆ ಇಷ್ಟ ಇಲ್ಲ. ಅದು ಅಭಿಷೇಕ್ ಅವ್ರು ಸಾಕಾದಾಗ ಹೇಳ್ತಾರೆ, ಅಣ್ಣ ನೀನು ದೊಡ್ಡ ಹೃತಿಕ್ ರೋಷನ್, ನೀನು ಹಿಂದೆ ಬರ್ತಾ ಇರ್ತಾರೆ ಹುಡುಗಿರೆಲ್ಲ, ಸುಮ್ ಕೂತ್ಕೊಳ್ರಿ ಅಂತ ಅಂತಾರೆ ಅಲ್ಲಿ.
ಯಾಕೆ ಹೋಗ್ತೀಯಾ ಮತ್ತೆ? ನೀನ್ ದೊಡ್ಡ ಋತಿಕ್ ರೋಷನ್ ಗೈಸ್. ಆ್ಯಕ್ಚುಲಿ ಇಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಧ್ರುವಂತ್ ಅವರು ಫಸ್ಟ್ ಆಫ್ ಆಲ್ ಮಾಡ್ತಾ ಇರೋದೇ ಸರಿ ಇಲ್ಲ.
ಹೌದು.
ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು, ಹೆಣ್ಮಕ್ಳ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಲ್ಲ ಗುರು ನಿನಗೆ.
ಹ್ಮ್ ಆಮೇಲೆ ಇನ್ನೊಬ್ರ ಬಗ್ಗೆ ಹೋಗಿ ಫೇಕ್ ಫೇಕ್ ಮಾತಾಡೋದು.
ನೀನು ಅಲ್ಲ, ಹೆಣ್ಮಕ್ಳ ಬಗ್ಗೆ ನಿನಗೆ ಮಾತಾಡ್ಸಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ನೀನು ಹೆಣ್ಮಕ್ಳ ಬಗ್ಗೆ ಮಾತಾಡಬೇಡ. ನೀನು ಯಾಕೆ ಹೆಣ್ಮಕ್ಳ ಜೊತೆ ಕೂತ್ಕೊಂಡು ಇನ್ನೊಬ್ರು ಹೆಣ್ಮಕ್ಳ, ಈಗ ರಕ್ಷಿತಾ ಬಗ್ಗೆ ಕೂತ್ಕೊಂಡು ಅಶ್ವಿನಿ ಅವ್ರ ಜೊತೆ ಮಾತಾಡ್ತಾ ಇದ್ರು ನೀನು.
ಬರೋಣ, ಇನ್ನೊಂದು ಟಾಪಿಕ್ ಐತೆ ಗೈಸ್. ಇದೆಲ್ಲ ಮಾತಾಡಿ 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 ಇದ್ರ ಬಗ್ಗೆ.
ಸೊ ಫಸ್ಟ್ ಆಫ್ ಆಲ್ ನೀನು ಒಂದು ಹೆಣ್ಣು ಮಗು ಹತ್ರ ಹೋಗ್ಬಿಟ್ಟು ಇನ್ನೊಂದು ಹೆಣ್ಣು ಮಗು ಬಗ್ಗೆ ಮಾತಾಡ್ತಾ ಇದೀಯಾ ಅಂತಂದ್ರೆ ನಿನ್ ಕ್ಯಾರೆಕ್ಟರ್ ಎಲ್ಲಿಂದ ಬಂತು ಗುರು?
ಹ್ಞೂ ಹೌದು.
ಇಲ್ಲಿ ನಿನ್ ಕ್ಯಾರೆಕ್ಟರ್ ಏನು ತೋರಿಸ್ತಾ ಇದೆ? ನೀನ್ ನೋಡಿದ್ರೆ ಅಲ್ಲಿ ಕುತ್ಕೊಂಡು ನಂಗೆ ಹೆಣ್ಮಕ್ಳ ಜೊತೆ ಮಾತಾಡ್ಸಕ್ ಇಷ್ಟ ಇಲ್ಲ ಅಂತ ಅಲ್ಲಿ ಬಿಲ್ಡಪ್ ಕೊಡಕ್ ಹೋಗ್ತಾ ಇದೆಯಾ?
ಹ್ಞೂ
ಹಾಗಾದ್ರೆ ನೀನು ಹೃತಿಕ್ ರೋಷನ್ ಪಾಪ ಯಾಕೆ ಹೃತಿಕ್ ರೋಷನ್ ಎಲ್ಲ ಸಿ ಅವ್ರವ್ರಿಗೆ ಅವ್ರವರೇ ದೊಡ್ಡವರು, ಅವ್ರವ್ರಿಗೆ ಅವ್ರ ರೂಪನೇ ಚೆನ್ನಾಗಿರುತ್ತೆ, ಯಾಕೆ ಗೊತ್ತಿಲ್ಲ ತಗೊಂಡಿಲ್ಲ.
ಅಭಿಷೇಕ್ ಯಾಕೆ ಹೃತಿಕ್ ರೋಷನ್ ತಗೊಂಡ್ರು ಗೊತ್ತಿಲ್ಲ ನಮ್ಮ ಕನ್ನಡ ಕನ್ನಡ ಕನ್ನಡ.
ಬಟ್ ಅಂದ್ರೆ ಅವರು ಒಂದು ಮೇ ಬಿ ಒಂದು ಎಕ್ಸಾಂಪಲ್ ಸೆಟ್ ಮಾಡಕ್ ಹೋದ್ರೇನೋ, ಏನ್ ಗುರು ನೀನು ಅಭಿಷೇಕ್, ನೀನು ಹೃತಿಕ್ ರೋಷನ, ನೀನು ಎಲ್ಲರೂ ಹುಡುಗಿರು ನಿನ್ನೆ ಮಾತಾಡ್ಸ್ಕೊಂಡು ಬರೋ ಥರ ಅಂತ ಫೀಲ್ ಮಾಡ್ತಾರ ಅಂತ ಆ ಥರ ಹೇಳಿದ್ರು.
ಹಾಂ ಹ್ಞೂ
ಮೇ ಬಿ ಆ ಪಾಯಿಂಟ್ ಕರೆಕ್ಟ್ ಆಗಿತ್ತು, ಅವ್ರು ಏನು ಹೇಳಿದ್ರು ಅದು ಕ್ಲಾರಿಫಿಕೇಶನ್ ಇಲ್ಲ ಇಲ್ಲಿ. ಬಟ್ ಈ ಜೊತೆಗೆ ಗಿಲ್ಲಿಯವರು ಕೂಡ ಉರ್ಸಕ್ ಸ್ಟಾರ್ಟ್ ಮಾಡ್ಕೊಂತಾರೆ.
ಗಿಲ್ಲಿ ನೀನೇನಾದ್ರು ಉರ್ಸಿದ್ರೆ ಸರಿ ಹೋಗಲ್ಲ, ಸೊ ನೀನು ನನ್ನ ಪಾಡು ನೀನು ಇದ್ಬಿಡು, ನನಗೆ ನನ್ನ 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 ತಟ್ಟೆಗೆ ಬರ್ಬೇಡ ಅಂತ ಹೇಳ್ತಾರೆ ಇಲ್ಲಿ. ಗಿಲ್ಲಿ ಅವರು ನನಗೆ ವಾಕ್ ಸ್ವಾತಂತ್ರ್ಯ ಇದೆಯಪ್ಪ, ನಾನು ಮಾತಾಡ್ತೀನಿ, ನಾನು ಹೇಳೋದು ಹೆಂಗೆ ಅಲ್ಲೆಲ್ಲ ಹೇಳಿದ್ದು.
ಆಮೇಲೆ ನೆಕ್ಸ್ಟ್ ಇಲ್ಲ ಅದು ವಾಕ್ ಸ್ವಾತಂತ್ರ್ಯ ಅಂತಂದಿಲ್ಲ. ಅಂದ್ರೆ ಇಲ್ಲಿ ಅಶ್ವಿನಿ ಕಾವ್ಯ ಅವರು ರೇಗ್ಸಕ್ ಬರ್ತಾ ಇದ್ರು, ಇವರು ಉರ್ಕೊಂಡಿದ್ದಾರೆ, ಯಾರೋ ತುಂಬಾ ಜನ ಉರ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಕಾವ್ಯ ಅವರು ಆಕ್ಚುಲಿ ಇಲ್ಲಿ ಅವರು ಕೂಡ ಕೋಪ ಮಾಡ್ಕೊಂಡು ಸ್ವಲ್ಪ ಒಂದ್ ಸ್ವಲ್ಪ ಉರ್ಕೊಂಡ್ರು ಅಂತ ಅನ್ನಿಸ್ತು ಲೈಟಾಗಿ ಕಾವ್ಯ ಅವ್ರು ಕುತ್ಕೊಂಡಿದ್ರೆ ನೋಡಿ.
ಹ್ಞೂ
ಆಮೇಲೆ ಇವರು ಕೂಲ್ ಆಗಕ್ ನೋಡ್ತಾ ಇದಾರೆ, ಇವರು ಗಿಲ್ಲಿ ಅವ್ರು ಬಿಡಿ ಕೂಲ್, ಅವ್ರು ಆಕ್ಚುಲಿ ನಾರ್ಮಲ್ ಆಗಿ ನಗ್ತಾವ್ರೆ.
ಹ್ಞೂ
ಧ್ರುವಂತ್ ಅವ್ರದ್ದು ಫೇಕ್ ನಗು ಅಂತ ಅನ್ನಿಸ್ತು, ಸುಮ್ಮನೆ ಹಾ ಒಳಗಡೆ ಉರಿತಾ ಇತ್ತು ಅವ್ರಿಗೆ. ಆಕ್ಚುಲಿ ಹೇಳ್ಬೇಕಂದ್ರೆ ಧ್ರುವಂತ್ ಅವ್ರಿಗೆ ಫೇಕ್ ನಗು ಮಾಡಿದ್ರು ಗುರು.
ಹೌದು,
ಒಟ್ನಲ್ಲಿ ಎಂಡ್ ಆಫ್ the day ಇಲ್ಲಿ ಕ್ಲಾರಿಫಿಕೇಶನ್ ಏನು ಅಂತ ಯಾರಿಗೂ ಸಿಗ್ಲಿಲ್ಲ, ನಮಗೂ ಸಿಗ್ಲಿಲ್ಲ.
ಸಿಗ್ಲಿಲ್ಲ.
ಬಿಗ್ ಬಾಸ್ ಅವ್ರು ಅದನ್ನ ಕ್ಲಿಪ್ಪಿಂಗ್ಸ್ ಹಾಕಿದ್ರೆ ನಮಗೂ ಕೂಡ ಗೊತ್ತಾಗೋದು.
ಧನುಷ್ ಗೌಡ ಅವರು ಅದನ್ನೇ ಹೇಳ್ತಾರೆ. ಸೊ ಇವಾಗ ಅವ್ರು ಲಾಸ್ಟಲ್ಲಿ ಕೇಳೋ ಕ್ವಶನ್ ಕೇಳ್ತಾರೆ, ನೀವು ಹೇಳಿಲ್ವಾ ಅಂದ್ರೆ ನಾನು ಹೇಳಿಲ್ಲ ಅಂತ ಅಂತಾರೆ. ಸ್ಪಂದನ ಅವರು ಅದನ್ನೇ ಹೇಳ್ತಾರೆ. ಸೊ ಏನು ಕ್ಲಾರಿಟಿ ಸಿಗಲ್ಲ ನಮ್ಗೆ ಗೊತ್ತಿತ್ತು, ಬಟ್ ಎಲ್ಲೋ ಆ ವ್ಯಕ್ತಿ ಒಪ್ಕೋತಾರೆ ಅಂತ ಅನ್ಕೊಂಡ್ರೆ ಏನು ಒಪ್ಕೊಳ್ಳ ಹೋದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಲ್ಲಿ.
ಹೌದು. ಆಮೇಲೆ ಫಸ್ಟ್ ಆಫ್ ಆಲ್ ಈ ಸೂರಜ್ ಅವರು ಮತ್ತೆ ಪದೇ ಪದೇ ಯಾಕೆ ರಾಶಿಕಾ ಹಿಂದೆ ಓಡೋಗಿ ಆ ರೇಂಜಿಗೆಲ್ಲ ಸಪೋರ್ಟ್ ಮಾಡ್ತಾರೋ ಇನ್ನೂ ಅರ್ಥ ಆಗ್ತಾ ಇಲ್ಲ.
ಹಾಂ
ಸಿ ಅವ್ರು ರಾಶಿಕಾ ಅವ್ರು ಅವ್ರ ಆಟ ಅವ್ರು ಆಡ್ತಾ ಇದಾರೆ ಗುರು, ಕಿರ್ಚಾಡ್ಕೊಂಡು ಎರ್ಚಾಡ್ಕೊಂಡು ಏನೋ ಆಡ್ತಾ ಇದಾರೆ, ನೀವು ಯಾಕೆ ಗುರು ಹೋಗ್ತಾ.
ಹ್ಞೂ
ಆಮೇಲೆ ನನಗೆ ಆ್ಯಕ್ಚುಲಿ ಸೂರಜ್ ಅವ್ರದ್ದು ಒಂದೊಂದು ಏನಂತಂದ್ರೆ ಕ್ಲಾರಿಫಿಕೇಶನ್ ಚೆನ್ನಾಗಿ ಕೊಡ್ತಾರೆ ಆ್ಯಕ್ಚುಲಿ. ನನಗೆ ಅದೊಂದು ಇಷ್ಟ ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದ್ರೆ, ಅವರು ಅಶ್ವಿನಿ ಅವ್ರಿಗೂ ಯಾರಿಗೋ ಅದೇ ಮೆಣಸಿನ್ಕಾಯಿ ತಿನ್ಸೋ ಟೈಮಲ್ಲಿ ಚೆನ್ನಾಗಿ ಕ್ಲಾರಿಫಿಕೇಶನ್ ಕೊಡ್ತಾರೆ ಆ್ಯಕ್ಚುಲಿ.
ಹೌದು. ಹಾಂ ಧ್ರುವಂತ್ ಅವ್ರಿಗೇನೆ.
ಧ್ರುವಂತ್ ಅವ್ರಿಗೂ ಕೊಡ್ತಾ, ಹೌದು ಧ್ರುವಂತ್ ಅವ್ರಿಗೂ ಕೊಡ್ತಾರೆ. ನೀವು ಹೇಳ್ತೀರಾ ರಕ್ಷಿತಾ ಒಬ್ರದ್ದು ಸ್ಲ್ಯಾಂಗ್ ಸರಿ ಇಲ್ಲ ಅದು ಇದು ಅಂತ.
ಹಾಂ ಎಸ್, ಈ ಟಾಪಿಕ್ಗೆ ಬರಬೇಕು ಅಂತ ಅನ್ಕೊಂಡೆ.
ಆ್ಯಕ್ಚುಲಿ
ಫಸ್ಟು ರಕ್ಷಿತಾ ಧ್ರುವಂತ್ ಅವರು ರಕ್ಷಿತಾ ಅವ್ರಿಗೆ ಏನು ಹೇಳ್ತಾರೆ ಅಂತ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಸೊ ರಕ್ಷಿತಾ ಅವರು ನೀವು ಅಂದರೆ ಇವ್ರು ಈ ಕಡೆ ಮಾಡೋರು ಬಂದು ಕೊಡ್ಬೇಕಾದ್ರೆ ಹೇಳೋದು ಇದನ್ನ. ಸೊ ರಕ್ಷಿತಾ ಒಳ್ಳೆ ಹುಡುಗಿ ಏನಲ್ಲ, ಸೊ ಏನೋ ಹಿಂಗೆ ಉಂಟಾ ಹಂಗೆ ಉಂಟಾ ಅಂತೆಲ್ಲ ಹೇಳೋದು. ಸೊ ಅದು ಫೇಕ್ ಫೇಕ್ ಮಾಡ್ತಾ ಇದ್ದಾರೆ, ಯೂಟ್ಯೂಬಲ್ಲಿ ಹಂಗೆ ಮಾತಾಡ್ತಾರೆ, ಶನಿವಾರ ಭಾನುವಾರ ಬಂತು ಅಂತಂದರೆ ಈ ಥರ ಅಂದರೆ ನನಗೆ ಅದು ಉಂಟು ಇದು ಉಂಟು ಅಂತೆಲ್ಲ ಮಾತಾಡ್ತಾರೆ. ಸೊ ಇದೆಲ್ಲ ಫೇಕ್ ಅಂತ ಹೇಳ್ತಾರೆ ಇಲ್ಲಿ.
ಅಂದರೆ ಅವ್ರ ಪರ್ಸ್ನಾಲಿಟಿನೇ ಫೇಕು ಅಂತ ನೀವು ಹೇಳ್ತಾ ಇರ್ತೀರಾ ಅಂತ ಸೊ ಇವ್ರಿಗೆ ಹೇಳಿದಾಗ ಆ thank you so much sir, actually ನನಗೆ ಈ ಒಂದು ನನಗೆ ಮಾತಾಡೋಕೆ ಒಂದು ಚಾನ್ಸ್ ಸಿಕ್ತು ಅಂತ ಹೇಳ್ತಾರೆ.
ಹ್ಞೂ ಹೌದು,
ಬಟ್ ಅವಾಗ ಸೂರಜ್ ಅವ್ರು ಏನಂತ ಹೇಳ್ತಾರೆ ಗೊತ್ತಾ, ಆ್ಯಕ್ಚುಲಿ ಕ್ಲಾರಿಟಿ ಕೊಡ್ತಾರೆ ಸೂರಜ್ ಅವರು. ಆ್ಯಕ್ಚುಲಿ ಆ ಹುಡುಗಿ ಯೂಟ್ಯೂಬಿಂದ vlogs ಏನು ಮಾಡ್ಕೊಂಬಂದಿದ್ದಾಳೋ ಅದೇ ಥರನೇ ಮಾತಾಡ್ಕೊಂಬಂದಿರೋದು. ಫಸ್ಟ್ ಆಫ್ ಆಲ್ ಆ ಒಂದು ಸ್ಲ್ಯಾಂಗ್ನ ಆ ಒಂದು ಆ್ಯಕ್ಸೆಂಟ್ನ ಕನ್ನಡ ಜನತೆ ಎಕ್ಸೆಪ್ಟ್ ಮಾಡಿದ್ದಾರೆ, ನೀವು ಯಾಕೆ ಅದನ್ನು ಫೇಕ್ ಅಂತ ಹೇಳ್ತಾ ಇದ್ದೀರಾ?
ಹಂಗೆ ಇದ್ದಾರೆ. ಹ್ಞೂ
ನಿಮ್ಮ ಪಾಯಿಂಟ್ ನಿಮ್ಮದು ನೀವು ಮಾತಾಡ್ಕೊಳ್ಳಿ, ನೀವು ಬೇಕಾದ್ರೆ ಬೇರೆ ಥರ ಮಾತಾಡಿ ಜನಗಳು ಇಷ್ಟ ಆಗೋ ಥರ, ಆ ಹುಡುಗಿ ಹೆಂಗಿದ್ದಾಳೋ ಆ ಥರ ಇರಕ್ಕೆ ಬಿಡಿ ಅಂತ ಕರೆಕ್ಟ್ ಪಾಯಿಂಟ್ ಹೇಳ್ತಾರೆ.
ಹ್ಞೂ ಹೌದು.
ಇಲ್ಲೆಲ್ಲೂ ಕೂಡ ಫೇಕ್ ಅಂತ ಅನಿಸ್ತಾ ಇಲ್ಲ. ರಕ್ಷಿತಾ ಅವ್ರ ಪಾಪ ಆ್ಯಕ್ಚುಲಿ ನಿನ್ನೆ. ಆಮೇಲೆ ಇನ್ನೊಂದೇನಂತಂದ್ರೆ ಕೆಲವ್ರದ್ದು ನನಗೆ ಒಂದು ಇಷ್ಟ ಆಗ್ತಾ ಇಲ್ಲ ಏನಂತಂದ್ರೆ ಆ ಒಂದು ಜವಾಬ್ನ ರಿಟರ್ನ್ ಕೊಡಬೇಕು, ಬಟ್ ರಕ್ಷಿತಾ ಅವರು ಕೊಡಲಿಲ್ಲ, ಅಶ್ವಿನಿ ಅವರು ಕೊಡಲಿಲ್ಲ, ಇಬ್ರು.
ಇಲ್ಲ ಅಶ್ವಿನಿ ಮೇಡಮ್ ಅವರು ಇಲ್ಲ ಇಲ್ಲ ಅಂದರೆ ಅಷ್ಟು ರಕ್ಷಿತಾ ಅವರು ಒಪ್ಕೊಂಡ್ರು ಓಕೆ ಅಂತ ಸುಮ್ಮನೆ ಅದು. ಬಟ್ ಅಶ್ವಿನಿ ಅವರು ಅವ್ರ ತಪ್ಪು ಎಲ್ಲ ಶನಿವಾರ ಎಲ್ಲ ಭಾನುವಾರ ಎಲ್ಲ ಸ್ವಲ್ಪ ಮೇ ಬಿ ನನಗೆ ಆಶ್ಚರ್ಯ ಆಗ್ತಾ ಇದೆ, ಅಶ್ವಿನಿ ಮೇಡಮ್ ಅವರ ಇವರು ಫುಲ್ ಚೇಂಜ್ ಆಗ್ಬಿಟ್ಟವ್ರಲ್ಲ ಅಂತ ಅನ್ಕೊಂಡು ಬೇರೆಯವ್ರಿಗೆಲ್ಲ ಚೇಂಜ್ ಆಗಿದ್ರೆ, ಬಟ್ ಇಲ್ಲಿ ಜಾನ್ವಿ ಅವರು ಹೇಳಿದ ರೀಸನ್ಗಳಿಗೆ ಜಾನ್ವಿ ಅವ್ರಿಗೆ ತಿರುಗೇಟ್ ಕೊಡ್ತಾ ಹೋಗ್ತಾ ಇದ್ರು.
ಅಶ್ವಿನಿ ಚೇಂಜು ತಿರುಗಿ ಇಲ್ಲ, ಆ್ಯಕ್ಚುಲಿ ಜಾನ್ವಿ ಅವ್ರು ಬ್ಯಾಕ್ ಸ್ಟೆಪಿಂಗ್ ಮಾಡಿದ್ರು. ಅವ್ರು ನಾನು ಹೇಳ್ದೆ ಗೊತ್ತಾಗ is actually Janhvi ಮತ್ತು ಅಶ್ವಿನಿ ಅವ್ರು ಇಬ್ಬರು ಫ್ರೆಂಡ್ಶಿಪ್ಪಲ್ಲಿ ಇದ್ರು, ನಮ್ಗೆ ಗೊತ್ತಾಗ್ತಿರ್ಲಿಲ್ಲ.
ಹಾಂ, ಎಕ್ಸಾಕ್ಟ್ಲಿ.
ಅಂದರೆ ಮಾತಾಡ್ಕೊಂಡಿದ್ದಾರೆ, ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡೋಣ, ಯಾಕೆ ಬೇಕು ಅಂದರೆ ನಮ್ಮ ಫ್ರೆಂಡ್ಶಿಪ್ ಹಂಗೆ ಕಂಟಿನ್ಯೂ ಆಗುತ್ತೆ ಅನ್ನೋ ಥರ ಇದ್ರು.
ಹ್ಞೂ,
ಬಟ್ ಜಾನ್ವಿ ಅವರು ಎಂಥ ಆಪರ್ಚುನಿಟಿ ಯೂಸ್ ಮಾಡಿಕೊಂಡು ಬ್ಯಾಕ್ ಸ್ಟ್ಯಾಬಿಂಗ್ ಅಂದ್ರೆ ಅವ್ರಿಗೆ ಒಳ್ಳೆ ಹೆಸರು ಬಂದ್ಬಿಡ್ತಲ್ಲ, ಇವ್ರಿಗೆ ಅಶ್ವಿನಿ ಅವರು ಕೆಟ್ಟ ಹೆಸರು ಆಟೋಮೆಟಿಕಲಿ ಇತ್ತು.
ಹಾಂ,
ಅಶ್ವಿನಿ ಅವ್ರಿಗೆ ಏನಾದ್ರು ಒಳ್ಳೆ ಹೆಸರು ಇತ್ತು ಅಂತಂದ್ರೆ ಮತ್ತೆ ರಿಟರ್ನ್ ಹೋಗಿರೋರು ಜಾನ್ವಿ ಅವರು, ಇವ್ರು ಕೆಟ್ಟ ಹೆಸರು ಬಂದಿದ್ರೆ
ಗಿಲ್ಲಿ ಪಕ್ಕದಲ್ಲಿ ನಾನು ಹೇಳ್ದೆ ತಾನೇ ಇವರಿಬ್ರು ಫ್ರೆಂಡ್ಸ್ ಅಲ್ಲಿ ಇದ್ದಾರೆ ಅಂತ ಸಖತ್ ಕಾಮಿಡಿ ಮಾಡ್ತಾ ಇದ್ರು ಮಾತ್ರ.
ಗಿಲ್ಲಿ ಅವರು. ಅದಾದ್ಮೇಲೆ ನೆಕ್ಸ್ಟು ಆಮೇಲೆ ಪಾಪ ಆ್ಯಕ್ಚುಲಿ ಹೇಳ್ಬೇಕು ಅಂತ ನನಗೆ ಯಾಕೋ ಅಶ್ವಿನಿ ಅವ್ರನ್ನ ಮೇಬಿ ಇವರೇ ಚೂ ಬಿಟ್ರು ಅಂತ ಅನಿಸ್ತೈತೆ ಗೈಸ್. ಆ್ಯಕ್ಚುಲಿ ಜಾನ್ವಿ ಅವ್ರನ್ನ ನಾವು ನಂಬೋಕ್ಕಾಗಲ್ಲ, ಯಾಕೆ ಅಂತ ರೀಸನ್ ಹೇಳ್ತೀನಿ.
ಹ್ಞೂ, ಹೌದು.
ಸಿ, ಅಲ್ಲೆಲ್ಲೂ ಕೂಡ ಅವ್ರ ಎಕ್ಸೆಪ್ಟೆನ್ಸ್ ತೊಗೊಂಡ್ಬಿಟ್ಟಿದ್ರೆ ನಾನು ಒಪ್ಕೊಂಡ್ಬಿಡ್ತಿದ್ದೆ, ಇಡೀ ಬಿಡ್ಲಿ ಬಿಡ ಮ್ಯಾಮ್ 50-50% ನಂದು ಇತ್ತು ನಿಮ್ಮದು ಇತ್ತು ಅಂತಂದಿದ್ರೆ ನಾನು ಒಪ್ಕೊಂತಿದ್ದೆ.
ಹ್ಞೂ
ಬಟ್ ಇಲ್ಲಿ ಕಂಪ್ಲೀಟ್ ಅವ್ರು ಏನು ಮಾಡಿದ್ರು ಅಂತಂದ್ರೆ ಅಶ್ವಿನಿ ಅವ್ರ ಮೇಲೆ ಹಾಕಕ್ಕೆ ಹೋದ್ರು. ಆ ಒಂದು ಸೀನಿಯರೇ ನೋಡ್ತಾ ಇದ್ರೆ ಅಶ್ವಿನಿ ಅವ್ರ ಮೇಲೆ ಹಾಕಕ್ಕೆ ಹೋದ್ರು, ಇವರೇ ಅವ್ರ ವಿಷ ಕಾರ್ ಕೊಟ್ಟಕ ವಿಷ ಅಂತಂದ್ರಲ್ಲ, ಮೇ ಬಿ ಫ್ರೆಂಡ್ಸ್ಗಳು ಆ ಥರ ಅಂದಾಗ ಒಂದು ಸ್ವಲ್ಪ ಯಾರಿಗಾದ್ರೂ ಬೇಜಾರಾಗ್ಬಿಡುತ್ತೆ, ಹರ್ಟ್ ಆಗುತ್ತೆ.
ಹ್ಞೂ ಹ್ಞೂ, ಹರ್ಟ್ ಆಗತ್ತೆ.
ಈಗ ನಮ್ಮ ರಿಷಾ ಅವ್ರಿಗೆ ಹಲ್ಕಿತ್ತಿರೋ ಹಾವು ಅಂತ ಹೇಳಿದ್ರು, ಹಲ್ಕಿತ್ತಿರೋ ಹಾವು ಮತ್ತೆ ನಮ್ಗೆ ಮತ್ತೆ ಇವ್ರು ಗಿಲ್ಲಿ ಬಿಡ್ತಲ್ಲ, ಗಿಲ್ಲಿಗೆ ಮತ್ತೆ ಕಿರಿಕ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹೌದೌದು. ಹ್ಞೂ,
ಗಿಲ್ಲಿ ಅವ್ರು ಸಖತ್ತಾಗಿ ಟಾಂಗ್ ಕೊಟ್ರು ನೋಡಿ, ಟ್ರಿಗರ್ ಪಾಯಿಂಟ್ ಎಷ್ಟು ಅಂತ ಈಸಿಯಾಗಿ ಹೇಳ್ತಾರೆ. ಆಮೇಲೆ ಮತ್ತೆ ಕಾವು ಕಾವು ಅಂತ ಕಾವಿನ ಯಾಕೆ ಗುರು ಹೇಳ್ತಾ ಇದ್ರೆ ನೀವು? ಕಾವಿ ಅವ್ರು ಸೆಮಿಫೈನಲ್ ಆಗಾರ ಹೋಗ್ತಾರೆ, ಸೆಮಿಫೈನಲ್ ವರ್ಗ ಹೋಯ್ತಾರೆ, ಫೈನಲ್ ವರ್ಗ ಹೋಯ್ತಾರೆ, ಕಪ್ಪರ ಗೆತ್ಕೊಂತಾರೆ.
ಬಿಡಲ್ಲ ಅವ್ರನ್ನ, ಕಾವ್ಯನ ಬಿಡಲ್ಲ ಅದು.
ಅದು ಅವ್ರ ಹಣೆ ಬರ, ಅದು ಅವ್ರ ಅದೃಷ್ಟ ಆಯ್ತು ಅಂದ್ರೆ ಕಪ್ಪರ ಗೆಲ್ತಾರೆ, ಸೆಮಿಫೈನಲ್ ವರ್ಗ ಹೋಯ್ತಾರೆ, ಇಲ್ಲಿ ನಾಳೆನೇ ಎಲಿಮಿನೇಟ್ ಆಗ್ಬೋದು.
ಹೌದು.
ನೀವ್ ಯಾಕೆ ಕಾವಿನ ಮ್ಯಾಟ್ರಿಗೆ ಹೋಗ್ತಾ ಇದ್ರ? ನಿಮ್ ಮ್ಯಾಟ್ರು ನಿಮ್ಮ ಅಂಡನ್ನ ನೀವು ನೋಡ್ಕೊಳ್ಳಿ ಗುರು. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಧ್ರುವಂತ್ ಅವ್ರಿಗಷ್ಟೇ, ಇವ್ರಿಗಾಗ್ಲಿ ಅಷ್ಟೇ. ಸಿ, ಇವಾಗ ಗಿಲ್ಲಿ ಅವರು ಅವ್ರ ಪಾಡ್ಗೆ ಅವ್ರದ್ದು ನೋಡ್ಕೊಂತಾ ಇದ್ದಾರೆ, ಅವ್ರಿಗೇನ ಉಳ್ದಿರೋ ಟೈಮ್ ಇತ್ತು ಅಂದ್ರೆ ಫ್ರೆಂಡ್ಸ್ಗಳಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಞೂ, ಹೌದು ಹೌದು.
ಸಿ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಗೆ ಇವಾಗ ಒಂದು ಸಂಘ ಚೆನ್ನಾಗಿರೋ ಕಡೆ ಕಟ್ಕೊಂಡಿದ್ದೀರಾ ಅಂತಂದ್ರೆ ಗುಡ್. ನಾನು ಹೇಳ್ತಾ ಇರೋದು ಈಗ ನನ್ನಿಂದ ಇವ್ರಿಗೆ ಹೆಲ್ಪ್ ಆಗ್ತಾ ಇದೆ, ಇವರು ಅದೇ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಿಗ್ ಬಾಸ್ ಆ ಸಂಘನ ಕಟ್ ಮಾಡೋಕ್ಕೂ ಬರಲ್ಲ, ಆ ಸಂಘನ ಎಲಿಮಿನೇಟು ಮಾಡಲ್ಲ.
ಹಾಂ,
ಯಾರು ನೆಗೆಟಿವ್ ಆಗಿ ಪೋಟ್ರೆ ಮಾಡ್ಕೊಂಡು ಸುಮ್ಮನೆ ಖಾಲಿ ಪಲಾವ್ ಥರ ಕುತ್ಕೊಂಡು ಇರ್ತಾರಲ್ಲ, ಅವ್ರನ್ನ ಕಟ್ ಆಫ್ ಮಾಡಿ ಕಟ್ ಆಫ್ ಮಾಡಿ ಕಟ್ ಆಫ್ ಮಾಡಿ ಬರ್ತಾರೆ. ಧ್ರುವನ್ ಜೊತೆ ಯಾರ್ಯಾರು ಸೇರ್ಕೊಂತ ಇದ್ರೆ ಅವರೆಲ್ಲರೂ ಕಟ್ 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 ಅಂತ ಹೋಗ್ತಾ ಇದೆ.
ಅದನ್ನೇ ಹೇಳ್ತಾರಲ್ಲ, ಚಂದ್ರಪ್ರಭಾ ಜೊತೆ ಇದ್ದೆ ಚಂದ್ರಪ್ರಭಾ ಕಳಿಸ್ದೆ, ಮಲ್ಲಮ್ಮನ ಜೊತೆ ಇದ್ದೆ ಮಲ್ಲಮ್ಮವ್ರು ಕಳಿಸ್ದೆ, ಈಗ ನೆಕ್ಸ್ಟ್ ಇನ್ನು ಯಾರ ಜೊತೆ ಇರ್ತೀರಾ ಅಶ್ವಿನಿ ಮೇಡಮ್ ಅವರೇ ಹುಷಾರು, ಎಲ್ಲರೂ ಬಿಗ್ ಬಾಸ್ ಮನೇಲಿ ಯಾರ್ಯಾರಿದ್ರೆ ಹುಷಾರಾಗಿರಿ ಅಂತ ಎಚ್ಚರಿಕೆ ಕೊಡ್ತಾರೆ.
ಮಲ್ಲಮ್ಮನ್ ಕಳಿಸ್ದೆ, ಅಶ್ವಿನಿ ಮೇಡಮ್ ಅವರೇ ಯಾಕೋ ಅಂತ ಡೌಟು.
ಆ್ಯಕ್ಚುಲಿ ನಿನ್ನೆ ಅದೇ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಟೀಮ್ ಅವರು ಸೊ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದು ತಪ್ಪಿತ್ತು. ಸೊ ಅದನ್ನು ನೆಕ್ಸ್ಟ್ ಟೈಮು ರಿಪೀಟ್ ಮಾಡಿಬಿಡಿ ಬಿಗ್ ಬಾಸ್ ಟೀಮ್ ಅವರೇ, ದಯವಿಟ್ಟು ನಾವು ಕೇಳ್ಕೊಳ್ಳೋದೊಂದೇ,
ಅಲ್ಲ, ನಾನು ಹೇಳ್ತಾ ಇರೋದೇನು ಗೊತ್ತಾ, ಸಿ ಟಾಸ್ಕ್ಗಳು ಕೊಡಿ ಗುರು, ನೀವು ಟಾಸ್ಕ್ ಕೊಡಿ ಸರ್.
ಕೊಡಿ ಪರವಾಗಿಲ್ಲ, ಬೇರೆದು ಕೊಡಿ.
ನಿಮ್ಗೆ ಹೇಳ್ಕೊಳ್ಳೋದೇನಂತಂದ್ರೆ ನಮಗೆ ಟಾಸ್ಕ್ ನೋಡೋಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ.
ನಮಗೆ ಇಲ್ಲಿ ಕೂತ್ಕೊಂಡು ಪಾಪ ಅಯ್ಯೋ ಪಾಪ ಅಂತ ಅನ್ಸುತ್ತೆ. ಆ ಥರ ಎಲ್ಲ ದೇಹಕ್ಕಾಗುವಂಥದ್ದನ್ನೆಲ್ಲ ಕೊಡೋಕೆ ಹೋಗ್ಬೇಡಿ. ಬೇಕಾದ್ರೆ ಮನಸ್ಸಿಗೆ ನಾಟುವಂಥದ್ದು ಏನಾದ್ರು ಒಂದು ಟಾಸ್ಕ್ ಕೊಡಲಿ.
ಇಲ್ಲ ಹೋಗ್ಲಿ ಅಟ್ಲೀಸ್ಟ್ ಒಂದು ಜಿಲೇಬಿನಾರ ಕೊಡ್ಬೋದಾಗಿತ್ತು ಇವರು.
ಜಿಲೇಬಿ ಆದರೆ ಗಿಲ್ಲಿ ಕೇಕ್ ಅವ ತಿನ್ನಲ್ಲ, ಹಂಗೆ ಗಪ್ ಗಪ್ ಅಂತ ತಿನ್ಬಿಡ್ತಾನೆ.
ಅಲ್ಲಲ್ಲ, ತಿನ್ನಂಗಿಲ್ಲ, ಹಂಗೆ ಹೇಳ್ಬೇಕಾಗಿತ್ತು.
ಹಾಂ,
ಒಂದು ಮೆಣಸಿನ್ಕಾಯಿ ಯಾರು ತಿಂತಾರೋ ಅವ್ರಿಗೊಂದು ಜಿಲೇಬಿನೂ ಕೊಡಬೇಕು. ಅಂದ್ರೆ ಹೆಂಗ್ ಇರ್ಬೇಕಾಯ್ತು ಗೊತ್ತಾ, ಒಂದು ಸ್ವೀಟು ಖಾರ ಅವ್ರ ಬಗ್ಗೆ ಕೆಟ್ಟದಾಗೂ ಇರಬೇಕು, ಇನ್ನೊಂದು ಕಡೆ ಅವ್ರ ಬಗ್ಗೆ ಸ್ವೀಟೆಸ್ಟ್ ಅವ್ರದ್ದೊಂದು ಇನ್ನೊಂದು ಶೇಡ್ ಗೊತ್ತಾಗ್ತಿತ್ತಲ್ವಾ, ಅವಾಗ ಜನಗಳಿಗೆ ಒಂದು ಇಂಪ್ಯಾಕ್ಟ್ ಬಿದ್ದಿರೋದು, ಅವ್ರ ಮನ್ಸಿಗೂ ಒಂದು ಇಂಪ್ಯಾಕ್ಟ್ ಬಿದ್ದಿರೋದು.
ಜೊತೆಗೆ ಹೌದು, ಸ್ವೀಟು ಖಾರ ಎರಡು ಕೊಡು. ಹಾಂ ಹಾಂ,
ತಡಿಯಪ್ಪ ಆಯ್ತು ಮೆಣಸಿನ್ಕಾಯಿ ಕೊಟ್ಮೇಲೆ ಸ್ವೀಟ್ ಕೊಟ್ಟ.
ಹ್ಞೂ, ಗೊತ್ತಿಲ್ಲ ಅಂದ್ರೆ ಹೇಳ್ರಿ, ನಾವು ಹೇಳ್ಕೊಡ್ತೀವಿ. ಸುಮ್ಮನೆ ಆ್ಯಕ್ಟಿವಿಟಿ ಏನೇನು ಕೊಡಬೇಕು ಅಂತ ಸುಮ್ಮನೆ ಏನೇನೋ ಕೊಡ್ತೀರಪ್ಪ. ಸೊ ಗೈಸ್, ಏನು ಅನ್ಸುತ್ತೆ ನಿನ್ನೆ ಎಪಿಸೋಡ್ ಬಗ್ಗೆ? ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.